Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಬೆಳಗ್ಗೆ ಬೆಳಗ್ಗೆ ಸೂಪರಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಈಗ ಟೈಮ್ ಬಂದು ಏಳು ಗಂಟೆ ಫ್ರೆಂಡ್ಸ್. ಇಲ್ಲಿ ಏಳು ಗಂಟೆ ಆದರೂ ಏಳದೇ ಇರೋ ಜನಗಳು, ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದೊಳೋದು ಹೆಣ್ಮಕ್ಳು ಸ್ವತ್ತು ಮಾತ್ರ. ಈಗ ಟೈಮ್ ಬಂದು ಏಳು ಗಂಟೆ ಆಗ್ತಾರ ಬಂತು ಫ್ರೆಂಡ್ಸ್. ಈಗ ಅಡುಗೆ, ಟೀ ಮತ್ತು ನಾನು ಸ್ಪೆಷಲ್ ರೆಸಿಪಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಚಪಾತಿ ಮಾಡಿ ಇಟ್ಟಿದ್ದಲ್ಲ ಫ್ರೆಂಡ್ಸ್, ಆ ಸ್ಪೆಷಲ್ ರೆಸಿಪಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆ ಜನಗಳು ಎದ್ದು ದೇವ್ರ ಫೋಟೋದಲ್ಲಿ ದೇವರನ್ನು ನೋಡಲ್ಲ, ಮೊಬೈಲಲ್ಲೇ ದೇವ್ರು ನೋಡೋದು ಬೆಳಗ್ಗೆ ಎದ್ದ ತಕ್ಷಣ.
ಅನ್ಎಜುಕೇಟೆಡ್ ಬಡತವ.
ಹಂಗೆ ಒಂದು ರೌಂಡ್ ನನ್ನ ಮುಖನೂ ನೋಡು, ನನ್ನನ್ನು ನೋಡು, ಯೋಗ ಬರ್ತದೆ. ಸ್ಮೈಲ್ ಕೊಡ್ತಾ ಇದೆಯಾ, ಕಣ್ಣು ಮುಚ್ಚಿದ್ಯಪ್ಪಿ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಬೆಳಗ್ಗೆ ಬೆಳಗ್ಗೆ ನಾನು ಬೇಗ ಎದ್ದು ಶಿವ ಎದ್ದಿಲ್ಲ ಅಂದರೆ ಏನೋ ಒಂಥರ ದುಃಖ ಆಗ್ತೈತೆ ಫ್ರೆಂಡ್ಸ್. ಅದಕ್ಕೆ ಹಿಂಸೆ ಕೊಟ್ಟು ಎಬ್ಬರಿಸ್ಬೇಕು. ಇಲ್ಲಿ ಫ್ರೆಂಡ್ಸ್ ಚಪಾತಿ, ಅರ್ಧ ಚಪಾತಿನ ಯಾರೋ ದುಷ್ಕರ್ಮಿಗಳು ತಿಂದವರಲ್ಲ ರಾತ್ರಿ. ಮೂರುವರೆ ಚಪಾತಿ ಐತೆ ಫ್ರೆಂಡ್ಸ್, ಸಾಕು. ಸ್ಪೆಷಲ್ ರೆಸಿಪಿ ಫ್ರೆಂಡ್ಸ್. ರಾತ್ರಿ ಹಾಲು ಕಾಯಿಸ್ಬಿಟ್ಟು ಮಲಗೋಣ ಅಂದ್ಬಿಟ್ಟು ಮರ್ತುಬಿಟ್ಟೆ. ಅದಕ್ಕೆ ನನ್ನ ಮೈ ಭಾರದ ಪ್ರಭಾವದಿಂದ ಈಗ ಹಾಲನ್ನ ಕಾಯಿಸ್ತಾ ಇದ್ದೀನಿ. ಇದಕ್ಕೆ ಆದಷ್ಟು ಗಟ್ಟಿ ಎಲೆ ಬೇಕು ಫ್ರೆಂಡ್ಸ್, ಗಟ್ಟಿ ಎಲೆ ತಗೋತೀನಿ. ತುಂಬ ಜನಕ್ಕೆ ಗೊತ್ತಾಗ್ಬಿಟ್ಟೈತೆ ಹಾಲು ಕಾಯಿಸ್ತಾ ಇದ್ದೀನಿ, ಚಪಾತಿ ಎತ್ತಿ ಎತ್ತಿ ನೋಡ್ತಾ ಇದ್ದೀನಿ, ಅರ್ಥ ಆಗೋಯ್ತಲ್ಲ ಫ್ರೆಂಡ್ಸ್. ಅದೇ ರೆಸಿಪಿ ಮಾಡ್ತಾ ಇದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಹಾಲನ್ನ ಕಾಯಿಸ್ಕೊಳ್ಳೋದು, ಬೆಲ್ಲ ಏಲಕ್ಕಿ ಹಾಕ್ಬಿಟ್ಟು ಚಪಾತಿ ಸ್ವಲ್ಪ ಹೆಂಚು ಮೇಲೆ ಹಾಕಿ ಬಿಸಿ ಮಾಡಿಕೊಂಡು ಅದ್ರೊಳಗಡೆ ಆ ಕಾಯಿಸಿರೋ ಹಾಲು ಹಾಕೊಂಡು ತಿಂತಾ ಇದ್ರೆ
ನಾಯಿ ಕೂಡ ತಿನ್ನಲ್ಲ ಸರ್ ಆ ಊಟನ. ನಾಯಿ ತಿಂದ್ರು ಬದುಕೋ ಡೌಟು.
ಸಕ್ಕದಾಗಿರ್ತೈತೆ. ಆದ್ರೆ ಶಿವಾಗ ಇದು ಇಷ್ಟ ಆಗಲ್ಲ. ನೀನು ತಿಂತೀಯಪ್ಪಿ ನನ್ನ ಫೇವ್ರೆಟ್ ರೆಸಿಪಿ? ಹಾಂ, ಚಪಾತಿ ಮಿಕ್ ಮಿಕ್ಸು ಹ್ಞೂ ಒಪ್ಕೋತೈತೆ. sweet ರೆಸಿಪಿ ತಿಂತೀನಿ ಅಂತೈತೆ. ಹಂಗಾರೆ ಟೀ ಕ್ಯಾನ್ಸಲ್ ತಾನೇ? ಏನೋ ಮಾಡೆ ಹಂಗಾದ್ರೆ ಟೀ ಕ್ಯಾನ್ಸಲ್ ಫ್ರೆಂಡ್ಸ್. ಶಿವಗುನು ಇದೇ ರೆಸಿಪಿನ ಬೆಳಗ್ಗೆ ಬೆಳಗ್ಗೆ ಟಿಫನ್ ಥರ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ನಾವು ಬೇಗ ಸಾರಿ ನಾವು ಲೇಟಾಗಿ ಅಡುಗೆ ಮಾಡ್ಕೊಬೋದಲ್ಲ, ಅದಕ್ಕೋಸ್ಕರ. ಇಲ್ಲಿ ಫ್ರೆಂಡ್ಸ್ ರಾತ್ರಿ ಹೆಸರು ಕಾಳು ಸ್ವಲ್ಪ ನೆನೆಸಿಟ್ಟಿದ್ದೀನಿ. ಇವತ್ತು ಅಡುಗೆನೂ ಒಂದು ಸ್ವಲ್ಪ ಸ್ಪೆಷಲ್ ಆಗೇ ಇರ್ತೈತೆ ಫ್ರೆಂಡ್ಸ್. ಏನಂದರೆ ಶಿವ ನೆನ್ನೆ ನುಗ್ಗೆ ಸೊಪ್ಪು ಜಾಸ್ತಿ ತಂದ್ಬಿಟ್ಟೈತೆ. ಆ ನುಗ್ಗೆ ಸೊಪ್ಪಲ್ಲಿ ಮೊಟ್ಟೆ ಫ್ರೈ ಮಾಡ್ತಾರೆ, ಉಪ್ಸಾರು ಮಾಡ್ತಾರೆ, ಸೊಪ್ಪು ಸಾರು ಮಾಡ್ತಾರೆ, ಇಲ್ಲ ಹಂಗೆ ಬೇಯಿಸ್ಕೊಂಡು ತಿಂತಾರೆ, ಇಲ್ಲ ಬೋಂಡನೂ ಮಾಡ್ಕೊಂಡು ತಿಂತಾರೆ, ಪಕೋಡ ಮಾಡ್ಕೊಂಡು ತಿಂತಾರೆ, ಎಲ್ಲನೂ ಮಾಡ್ಕೊಂಡು ತಿಂತಾರೆ. ಬಸ್ಸಾರು ಮಾಡ್ಕೊಂಡು ತಿನ್ನೋದು ಗೊತ್ತಾ ಫ್ರೆಂಡ್ಸ್, ಮಾಡ್ಕೊಂಡು ತಿಂತಾರೆ. ಅದನ್ನೇ ನಾನು ಮಾಡಬೇಕು ಅಂದ್ಬಿಟ್ಟು ಹೆಸರು ಕಾಳು ನೆನೆಸಿದ್ದೀನಿ. ನುಗ್ಗೆ ಸೊಪ್ಪು ಓವರ್ ಹೀಟು, ಅದ್ರ ಜೊತೆಗೆ ಹೆಸರು ಕಾಳು ಮ್ಯಾನೇಜ್ಡ್ ಕುಕ್ಕಿಂಗ್ ಫ್ರೆಂಡ್ಸ್. ಇದು ಸಕ್ಕತ್ತಾಗಿರ್ತೈತೆ ಕಾಂಬಿನೇಷನಲ್ಲಿ. ಬೆಲ್ಲ ಏಲಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ಸೈಡಲ್ಲಿ ನಾನು ಚಪಾತಿ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಗಂಡಪ್ಪ ಮತ್ತೊಮ್ಮೆ ಯೋಚನೆ ಮಾಡು, ತಿಂತೀಯಾ? ಯಾಕಂದ್ರೆ ನಾನು ತಿನ್ಬೇಕಾರೆಲ್ಲ ಕೊಳಸ್ಕೊಂಡು ತಿಂತೀಯ ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ಗಳು ಕೊಡ್ತಿರ್ತೀಯ, ಅದಕ್ಕೆ ಹೇಳ್ದೆ ಫಸ್ಟೇನೆ. ಏನೋ ಮಾಡಿ ಆದ್ಮೇಲೆ ಮುಗೀತು,
ಖತಮ್.
ಮದುವೆ ಆದ್ಮೇಲೆ ಮುಗೀತು ಆಲ್ರೆಡಿ. ಏನೋ ಮಾಡಿ ಆದ್ಮೇಲೆ ಇನ್ನೂ ಮುಗೀತು.
ಫ್ರೆಂಡ್ಸ್, ಹಾಲು ಕಾಯಿಸಿದಾಗ ನಾನು ಬೆಲ್ಲ ಹಾಕ್ಬಿಟ್ಟು, ತುಂಬ ಜನ ಕೇಳ್ತಾರೆ ಹಾಲು ಒಡ್ಕೊಳ್ಳಲ್ವಾ ಅಂತ. ಒಡ್ಕೊಳ್ಳಲ್ಲ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಒಡ್ಕೊತ ಇತ್ತು, ಆಮೇಲೆ ನಾನು ಕುಕ್ಕಿಂಗ್ ಎಕ್ಸ್ಪರ್ಟ್ ಆದ್ಮೇಲೆ ಒಡ್ಕೋತಾ ಇಲ್ಲ, ಅದೇನಂತ ಗೊತ್ತಾಗ್ತಾ ಇಲ್ಲ. ಹಾಲನ್ನ ಮೊದಲು ಚೆನ್ನಾಗಿ ಕಾಯಿಸ್ಕೋಬೇಕು, ಆಮೇಲೆ ಬೆಲ್ಲ ಹಾಕಬೇಕು. ಹಸಿ ಹಾಲಿಗೆ ಹಾಕ್ಬಿಟ್ಟು ಮಾಡಿದ್ದೀನಿ. ಬೆಲ್ಲ ಕ್ವಾಲಿಟಿ ಇರಬೇಕು, ಹ್ಞೂ ಹಾಲು ಕ್ವಾಲಿಟಿ ಇರಬೇಕು. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನಮ್ಮ ಹಣೆ ಬರ ಚೆನ್ನಾಗಿದ್ರೆ ಹಾಲು ಒಡ್ಕೊಡಲ್ಲ ಇಷ್ಟೇ ಫ್ರೆಂಡ್ಸ್. ಸೈಡಲ್ಲಿ ಚಪಾತಿ ಹಿಂಗೆ ಬಿಸಿ ಮಾಡ್ಕೊತಾ ಇರಬೇಕು, ಸುಮ್ಮನೆ ಬೆಚ್ಚಗೆ ಮಾಡ್ಕೊಂಡ್ರೆ ಆಯಿತು, ತಗ್ಲಲ್ವಾ ಅದಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಇದನ್ನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗೇ ಇರಲಿ.
ಪ್ಯಾಕೆಟ್ ಹಾಲಿಗಿಂತ ಪ್ಯೂರ್ ಹಾಲಾಗಿದ್ರೆ ಇನ್ನೂ ಸಖತ್ತಾಗಿ ಬರ್ತದೆ ಫ್ರೆಂಡ್ಸ್. ಇದು ಕಮ್ಮಾಗಿರ್ತೈತೆ ತಿನ್ಬೇಕಾದ್ರೆ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ. ಈ ಹಾಲನ್ನ ಚೆನ್ನಾಗಿ ಕುದಿಸ್ಕೊಂಡಿದ್ದಾದ್ಮೇಲೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಿಂದೆನೇ ಏಲಕ್ಕಿ ಪುಡಿನೂ ಹಾಕ್ಕೊಬಿಡ್ತೀನಿ. ಘಮ ಘಮ ಅನ್ನಕ್ಕೆ ಕಾಯಿ ತುರಿ ಬೇಕಾದ್ರೂ ಹಾಕೋಬೋದು ಫ್ರೆಂಡ್ಸ್, ಸೂಪರ್ ಆಗಿರ್ತದೆ. ಡ್ರೈ ಫ್ರೂಟ್ಸು ಎಲ್ಲ ಹಾಕೋಬೋದು. ಇರೋದ್ರಲ್ಲಿ ಮಾಡೋಣ ಅಂದ್ಬಿಟ್ಟು ಹಿಂಗೆ ಬೆಲ್ಲ ಏಲಕ್ಕಿ ಎರಡೇ ಇದ್ದಿದ್ದು ಅಂದ್ಬಿಟ್ಟು ಇವಿಷ್ಟನ್ನೇ ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಕರ್ಗೋರ್ಗು ಕುದಿಸೋಕೆ ಬಿಟ್ಟು ಆಮೇಲೆ ಬಿಸಿ ಬಿಸಿ ಚಪಾತಿ ಮಣ ಅದೇ ತಂಗಳು ಚಪಾತಿನೇ ಬಿಸಿ ಮಾಡ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಅದನ್ನೇ ಈ ಥರ ಉದ್ದುದ್ದ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿ ಏನು ತಿನ್ನಲ್ಲ ಫ್ರೆಂಡ್ಸ್ ನಾನು, ಸುಮ್ಮನೆ ಸ್ಟೈಲ್ಗೆ ಸ್ಕೋಪ್ಗೆ ಈ ಥರ ವೀಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಕಟ್ ಮಾಡ್ಕೊಂಡೆ. ಇಲ್ಲಾಂದ್ರೆ ಹಂಗಂಗೆ ಚಪಾತಿ ಹಚ್ಕೊಂಡು ಹಚ್ಕೊಂಡು ತಿನ್ಬೋದಿತ್ತು. ಆಮೇಲೆ ಕಾಯಿಸಿರೋ ಹಾಲೊಳಗೆ ಹಾಕ್ಬಿಟ್ಟು ಇದನ್ನು ಕುದಿಸೋದು ಬೇಡ ಫ್ರೆಂಡ್ಸ್, ಸ್ಟವ್ ಆಫ್ ಮಾಡಿಬಿಡ್ಬೇಕು. ಹಾಕಿದ ತಕ್ಷಣನೇ ಫುಲ್ ಮೆತ್ತಗಾದ್ರೂ ಚೆನ್ನಾಗಿರಲ್ಲ.
ಇದು ನಮ್ಮ super duper recipe friends, morning morning tiffin recipe. ನೋಡ್ತಿದ್ರೇನೇ ಬಾಯಲ್ಲಿ ನೀರು ಬರ್ತೈತೆ.
ನೇ ರೆಸಿಪಿ ಇದು?
ಇದು ಸ್ಪೆಷಲ್ ರೆಸಿಪಿ, ನೀನು ತಿಂದರೆ ಕಳೆದೋಗ್ತೀಯ, ಸಿಕ್ಕಲ್ಲ. ಆದರೆ ಬಾಯಿ ತೊಳ್ಕೊಂಡು ಬರಬೇಕು.
ಅಯ್ಯೋ ಒಳ್ಳೆ ವರ್ಷಕ್ಕೊಂದ್ಸಲ ಹಬ್ಬ ಬತ್ತೈತಲ್ಲ, ಆಗ್ಲೇ ನಾವು ತಾಣ ಮಾಡೋದು.
ಬೆಳಗ್ಗೆ ನೋಡ್ತೀನಿ ನಾನು ಇಂಥದ್ದು.
ನೋಡ್ತೀನಿ ಒಬ್ಬ.
ಹಾಂ, ನಿನ್ನ ರೆಸಿಪಿ ನಂಗೆ ಬೇಡಪ್ಪ.
ನಾನು ಎಷ್ಟು ಸಲ ಕೇಳಿದೆ?
ಸರಿ ಆಯ್ತು.
ಓಹೋ, ನಾನು ಎಷ್ಟು ಸಲ ಕೇಳಿದೆ? ಇದು ನನ್ನ ಫೇವ್ರೆಟ್ ರೆಸಿಪಿ, ನಿನ್ಗೆ ಗೊತ್ತಿರೋದು ಅಂತ ಹೇಳ್ದೆ ತಾನೆ.
ನಂದು ಬೇಡ.
ಬೇಡ, ನಾಯಿ ಬಲ ಕುದುರೆ ಜುಟ್ಟು, ನಾನು ತಿಂತೀನಿ ಬಿಡು. ಟೀ ಮಾಡೋಕೆ ಕೇಳಿದ್ದೀನಿ ಸಾವಿರ ಸಲ, ಏನೇ ಮಾಡು ಏನೇ ಮಾಡು ಅಂದೆ.
ಸರಿ ಆಯ್ತು, ಬೇಡ ಬಿಡು.
ತಿನ್ನಪ್ಪ ಒಂದು ಸ್ಪೂನು.
ಹ್ಞೂ ಹ್ಞೂ ನಾನು ತಿನ್ನೋದು.
ಏನಿಲ್ಲ ಫ್ರೆಂಡ್ಸ್, ಇದನ್ನ ತಿನ್ನೋಕ್ಕೆ ಅದೃಷ್ಟ ಮಾಡಿರ್ಬೇಕು, ಶಿವ ಅದೃಷ್ಟ ಮಾಡಿಲ್ಲ. ಛೇ, ಇದನ್ನ ತಿಂದರೆ ಸ್ವಲ್ಪ ಹೊತ್ತು ಲೇಟಾಗಿ ಅಡುಗೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಅಡುಗೆ ಸ್ಟಾರ್ಟ್ ಮಾಡ್ತೀನಿ, ಆಮೇಲೆ ನನ್ನ ರೆಸಿಪಿ ತಿನ್ನಕ್ಕೆ ಹೋಗ್ತೀನಿ. ಅವರೆಬೇಳೆ ಮತ್ತು ಹೆಸ್ರು ಕಾಳನ್ನ ಸ್ಲೋ ಮೋಷನಲ್ಲಿ ಬೇಯಕ್ಕೆ ಹಾಕ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್. ಮೊದಲು ನಾವು ಮಾಡೋ ಅಡುಗೆಗೆ ಬಿಸಿಲು ಹಾಕ್ಬಿಟ್ರೆ ನುಣ್ಣಗಾಗಿ ಹೋಗ್ತಿತ್ತಲ್ಲ, ಅದಕ್ಕೆ ಹಿಂಗೆ ಹಾಕ್ಬಿಟ್ಟು ಹೋಗ್ತೀನಿ. ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯ್ತಾ ಇರ್ತೈತೆ, ಆಮೇಲೆ ನಾವು ಅಡುಗೆ ಮಾಡ್ಕೋಬೋದು. ಅವರೆಬೇಳೆ ಮತ್ತು ಹೆಸ್ರು ಕಾಳು ಬಸ್ಸಾರ್ಗಾಗಲಿ ಉಪ್ಸಾರ್ಗಾಗಲಿ ಅವರೆಬೇಳೆ ಹೆಸ್ರು ಕಾಳು ಸೊಪ್ಪು ಜೊತೆಗೋ ತರಕಾರಿ ಜೊತೆಗೆ ಹಾಕ್ಬಿಟ್ಟು ಬೇಯಿಸಿದ್ರೆ ಜಾಸ್ತಿ ಟೇಸ್ಟ್ ಬರ್ತೈತೆ ಫ್ರೆಂಡ್ಸ್, ಸಖತ್ತು ಇರ್ತೈತೆ. ಹೋಗ್ಲಿ ಒಂದು ಕಪ್ ಹೆಸ್ರು ಕಾಳು ತಿಂದಿಯಾ ಬೆಳಗ್ಗೆ ಬೆಳಗ್ಗೆ, ಚೆನ್ನಾಗಿರ್ತೈತೆ, ಪೌಷ್ಟಿಕಾಂಶ ಸಿಗ್ತೈತೆ. ಇರೋ ಲೆಕ್ಕ ಹೆಸ್ರು ಕಾಳು ಕಡಲೆಕಾಳು ನೆನೆಸ್ಕೊಂಡು ಡೈಲಿ ತಿನ್ನಬೇಕು. ಇದೇ ಬಡವರ ಬಾದಾಮಿ ಅಂದ್ಕೊಂಡು ನಾವು ಬಾದಾಮಿ ಇದ್ರೆ ಮಾತ್ರ ತಿನ್ನೋಕ್ಕಾಗೋದು, ಖರ್ಜೂರ ಇರಬೇಕು, ದ್ರಾಕ್ಷಿ ಇರಬೇಕು ಅಂದ್ಕೊಂಡ್ರೆ ಎಲ್ಲಿ ಸಿಗ್ತೈತೆ ಫ್ರೆಂಡ್ಸ್ ನಮಗೆ, ಡೈಲಿ ಸಿಗಲ್ಲ. ಈ ಥರ ಸಿಮ್ಮಲ್ಲಿ ಇಟ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್, ಬೇಯ್ತಾ ಇರ್ತೈತೆ. ಹೆಸ್ರು ಕಾಳು ಹೆಸ್ರು ಕಾಳು ಡೈಲಿ ತಿನ್ನಪ್ಪಿ ಈ ಥರ. ಒಂದು ಕಪ್ ಹೆಸರು ಕಾಳು ಜಾಸ್ತಿ ಐತಂತೆ ಫ್ರೆಂಡ್ಸ್ ನೆನೆಸಿರೋದು ಕೊಟ್ಟಿರೋದು. ಅದ್ರ ಬದಲು ಚಿಕನ್ ಫಿಶ್ ಕೊಟ್ಟಿದ್ರೆ ಅದಕ್ಕಿಂತ ಜಾಸ್ತಿ ಪೌಷ್ಟಿಕಾಂಶ ಇರೋದು ಇದರಲ್ಲಿ. ಹೆಸರು ಕಾಳು ತಿನ್ನಬೇಕು. Okay friends, come back my favourite recipe. ಇದು ಮಿಲ್ಕ್ ನೂಡಲ್ ಫ್ರೆಂಡ್ಸ್, ಮಿಲ್ಕ್ ತಂಗಳು ಚಪಾತಿ ನೂಡಲ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ವಾವ್, ಸೂಪರ್ ಐತೆ. Childhood memory. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ರಾತ್ರಿ ಚಪಾತಿ ಮಿಕ್ಕೋದ್ರೆ ಬೆಳಗಲ್ಲಿ ಹಿಂಗೆ ಮಾಡ್ಕೊಡ್ತಿದ್ರು ಫ್ರೆಂಡ್ಸ್. ಇದೇ ನಮ್ಮ ಟಿಫನು. ಇಲ್ಲ ಟೀ ಜೊತೆ ಹಚ್ಕೊಂಡು ತಿನ್ಬಿಟ್ಟು ಹೋಗ್ತಿದ್ವಿ. ಗುಡ್ ಮಾರ್ನಿಂಗ್ ಹೇಳಪ್ಪಿ.
Good morning.
ನೀನೇನು ಅಮೆರಿಕನಿಂದ ಲ್ಯಾಂಡ್ ಅದ? ಕನ್ನಡದಲ್ಲಿ ಹೇಳು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಗುಡ್ ಮಾರ್ನಿಂಗ್ ಅಂದರೆ ಒಳ್ಳೆಯ ಬೆಳಗ್ಗೆ ಫ್ರೆಂಡ್ಸ್. ಅದೆಂಗೆ ಶುಭ ಮುಂಜಾನೆ, ಶುಭ ಮಾರ್ನಿಂಗ್, ಶುಭ ಮುಂಜಾನೆ ಆಯಿತು. ಗುಡ್ ಮಾರ್ನಿಂಗ್ ಒಳ್ಳೆಯ ಬೆಳಗ್ಗೆ, ಒಳ್ಳೆಯ ಬೆಳಗ್ಗೆ ಫ್ರೆಂಡ್ಸ್.
ನಿನ್ ಜನ್ಮಕ್ಕೆ ಹೋಗು.
ಇನ್ಮೇಲೆ ಹಂಗೆ ಹಂಗೆ ಮಾತಾಡೋಣ. ಶುಭ ಮುಂಜಾನೆ ಬೇಡ, ಒಳ್ಳೆಯ ಬೆಳಗ್ಗೆ ನಾನು ಎದ್ದಿದ ತಕ್ಷಣ. ಇವನ್ನೇನೆ ತಿಂದಿರ ಬಿಟ್ಬಿಟ್ಟಿದ್ದಲ್ಲ ಫ್ರೆಂಡ್ಸ್, ಅದೇ ಚಪಾತಿಗೆ ಹಾಲು ಹಾಕ್ತೆ ತಿಂತಾವನೆ.
ನಾವೇನು ಬಿಕಾರಿ ನನ್ ಮಕ್ಕಳಲ್ಲ, ನಾವು ಕೂಲಿ ಗತಿ ಇಲ್ವಾ? ಲೇ ಬಾ, ನಿಮ್ಮನೆಗೆ ಬೇಕಾರೆ ಅಕ್ಕಿ ಪಕ್ಕಿ ರಾಗಿ ಬೇಕಾರೆ ತಾನ್ ಕಾಯಿ ಕಿತ್ಕೊಂಡು ನೀನ್ ಬಾಳೆಗೊನೆ ಕಿತ್ಕೊಂಡು ಹೋಗು.
ಓಕೆ ಫ್ರೆಂಡ್ಸ್, ಹೆಸರು ಕಾಳು, ಅವರೇ ಬೇಳೆ, ಎರಡು ಟೊಮೊಟೊನ ಬೇಯಿಸಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಪಟ ಪಟ ಅಂತ ನುಗ್ಗೆ ಸೊಪ್ಪನ್ನ ನಾವು ಬಿಡಿಸ್ಕೊಬರ್ಬೇಕು. Good morning Tom.
Very good morning.
Walking ಹೋಗಿದ್ದಾ?
ನಿನ್ ತರ ಡುಮ್ಮಿ ಆಗಕ್ಕೆ ಇಷ್ಟ ಇಲ್ಲ, ಅದಕ್ಕೆ ವಾಕಿಂಗ್ ಹೋಗಿದ್ದೆ.
ಬ್ಯೂಟಿಫುಲ್ ಐಸಾ, ಲೆನ್ಸ್ ಹಾಕ್ಸ್ಕೊಂಡಿದ್ಯಾ?
ಬಿಸ್ಕೆಟ್ ತಗೊಳಕ್ಕೆ ದುಡ್ಡಿಲ್ಲ, ಇನ್ ಲೆನ್ಸ್ ಹಾಕ್ಸ್ಕೊಳಕ್ಕೆ ಎಲ್ಲಿ ದುಡ್ಡು ಬರ್ಲಿ?
ಸರಿ, ಅಡುಗೆ ಮಾಡ್ಬಿಟ್ಟು ಸಿಗ್ತೀನಿ. ಹಲೋ ಮ್ಯಾನ್, ನಿಮ್ಮ ಬಾಲನ್ ಸ್ವಲ್ಪ ಸೈಡ್ಗೆ ಎತ್ರಿ.
ಆಗಲ್ಲ.
ಕುತ್ಕೊಂಡ್ರೆ ನನಗೆ ಗೊತ್ತಿಲ್ಲ ಬಾಲದ ಮೇಲೆ.
ಕುತ್ಕೋ ನೋಡೋಣ. ಯಪ್ಪ, ಬಾಲ ಅಪ್ಪಚ್ಚಿ ಆಗ್ಬಿಡ್ತೈತೆ, ಜಸ್ಟ್ ಮಿಸ್ಸು.
ಹೆಂಗೆ ಫ್ರೆಂಡ್ಸ್, ಹವಾ ಇಟ್ಟಿದ್ದೀನಿ. ಹವಾ ನುಗ್ಗೆ ಸೊಪ್ಪು ಬಿಡಿಸುವ ವಿಧಾನ. ಎರಡು ದಿನ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಅದೇ ಉದ್ರೋಗಿರೋದು. ಆದರೆ ನೆನ್ನೆ ತಂದಿರೋದು ಇವತ್ತೇ ಅಡುಗೆ ಮಾಡಬೇಕಾದ ಪರಿಸ್ಥಿತಿ ಬಂದೈತೆ ಅಂದರೆ ನಾವೇ ಬಿಡಿಸ್ಬೇಕು. ಜಾಸ್ತಿ ಇದೆ ಫ್ರೆಂಡ್ಸ್ ಇನ್ನೂ. ಈಗ ಬಸ್ಸಾರು ಮಾಡ್ತೀನಿ, ಆಮೇಲೆ ಉಪ್ಸಾರು ಮಾಡ್ತೀನಿ, ಆಮೇಲೆ ಮೊಟ್ಟೆ ಫ್ರೈ ಮಾಡ್ತೀನಿ. ಇರೋ ಬರೋ ರೆಸಿಪೀಸ್ ಎಲ್ಲ ನುಗ್ಗೆ ಸೊಪ್ಪಲ್ಲಿ ತಿಂದರೆ ಒಳ್ಳೇದು. ಹೀಟ್ ಜಾಸ್ತಿ, ಅದು ಬಿಟ್ಟರೆ ಹೆಲ್ತ್ಗೆ ತುಂಬ ಒಳ್ಳೇದು ಫ್ರೆಂಡ್ಸ್. ಫಾರಮ್ಮ ನಾಟಿನ ಇದು ಯಾವುದೋ ಒಂದು ಫ್ರೆಂಡ್ಸ್ ನುಗ್ಗೆ ಸೊಪ್ಪಂತ ಹೆಸರಿಟ್ಟಿದ್ರೆ ಸಾಕು, ಪಾಲಕ್ ಮೇಲೆ ನುಗ್ಗೆ ಸೊಪ್ಪಂತ ಬರೆದ್ಬಿಟ್ಟು ನಾವು ಮಾಡ್ಕೊಂಡು ತಿನ್ಬೋದು.
ಎಷ್ಟಂತ ಸಹಿಸ್ಕೊಳ್ಳೋದು ನಾವು, ಎಷ್ಟಂತ ಸಹಿಸ್ಕೊಳ್ಳೋದು?
ಹಳ್ಳಿ ಸೊಪ್ಪು ಇವೆಲ್ಲ ಫ್ಯೂಚರಲ್ಲಿ ಸಿಗಲ್ಲ, ಅದಕ್ಕೆ ಸಿಕ್ಕಕ್ಕೆ ಚೆನ್ನಾಗಿ ತಿನ್ಬಿಡ್ಬೇಕು ಅಂದ್ಬಿಟ್ಟು ನಮ್ಮ ಪ್ಲ್ಯಾನ್ ಫ್ರೆಂಡ್ಸ್. ಅದಕ್ಕೆ ಶಿವ ಯಾವಾಗಲೇ ಹೋದ್ರು ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು. ಇದನ್ನು ನೈಟ್ ಟೈಮ್ ಮನೇಲಿ ಇಟ್ಕೋಬಾರ್ದು ಫ್ರೆಂಡ್ಸ್, ಇಟ್ಕೊಳ್ಳಲ್ರು ಹಳ್ಳೀಲಿ ಬೈತಾರೆ. ಆದರೆ ನಮಗೆ ಬೇರೆ ವಿಧಿ ಇಲ್ಲ, ತಂದ ತಕ್ಷಣ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ.
ಅದಕ್ಕೆ ಈ ಥರ ಮಾಡ್ತೀವಿ. ಆಗಿದ್ದಾಗಲಿ ಏನಿಲ್ಲ, ದೇವಭೂತ ಮನೆಗಳಿಗೆ ಬಂದು ಸೇರ್ಕೋತವೆ ಅಂತ ಹೇಳ್ತಾರೆ. ಬರಲಿ ಬಿಡಿ ಫ್ರೆಂಡ್ಸ್, ಪಿತೃಪಕ್ಷ ಟೈಮು, ಅಡುಗೆ ಮಾಡಕ್ಕೆ ರುಚಿ ರುಚಿಯಾಗಿ ತಿನ್ಕೊಂಡು ಹೋಗ್ಲಿ ತಾನಪೇ.
ಹೆಸರು ಕಾಳು ಮತ್ತು ಅವರೆಬೇಳೆ ಟೊಮೊಟೊ ಎಲ್ಲ ಆಲ್ರೆಡಿ ಬೇಯಿಸ್ಕೊಂಡಿದ್ದೆಲ್ಲ ಫ್ರೆಂಡ್ಸ್. ಟೊಮೊಟೊನ ಸ್ವಲ್ಪ ಕಾಳನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡೆ. ನುಗ್ಗೆ ಸೊಪ್ಪು ಹಾಕಿದ್ಮೇಲೆ ಸ್ವಲ್ಪ ಕಹಿ ಬಂದ್ಬಿಡುತ್ತೆ, ಸೊಪ್ಪು ಜೊತೆಗೆ ಕಾಳನ್ನು ರುಬ್ಬಿಟ್ರೆ ಅಂದ್ಬಿಟ್ಟು ಈಗಲೇ ಎತ್ತಿಟ್ಕೊಬಿಟ್ಟೆ. ಆಮೇಲೆ ನುಗ್ಗೆ ಸೊಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳೋದಷ್ಟೇ. ಒಂದು ಐದು ನಿಮಿಷ ಅಷ್ಟೇ ಫ್ರೆಂಡ್ಸ್, ಎಲ್ಲ ನುಣ್ಣಗೆ ಬೆಂದೋಗ್ತೈತೆ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಅಂತೆಲ್ಲ ಗೊತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ನುಗ್ಗೆ ಸೊಪ್ಪು ಎಲ್ಲಾರ ಸಿಕ್ಕಿದ್ರೆ ಮಿಸ್ ಮಾಡ್ದಿರಾ ಟ್ರೈ ಮಾಡಿರಿ. ಅಟ್ಲೀಸ್ಟ್ ಈ ಥರ ಪಲ್ಯ ಆದರೂ ಮಾಡ್ಕೊಂಡು ತಿನ್ಬೋದು. ಇದನ್ನು ಬೇಯಿಸೋಕೆ ಇದು ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಅಷ್ಟೇ ಸೊಪ್ಪು ಬಸ್ಕೊಂಡೆ, ಒಂದು ಐದು ನಿಮಿಷ ಬೇಯಿಸ್ಕೊಂಡು ಇಷ್ಟೇ. ಇದನ್ನು ನೀರೆಲ್ಲ ಸೋರೋ ತನಕ ಸೈಡಲ್ಲಿ ಇಟ್ಬಿಟ್ಟು ಅಷ್ಟರಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಜಾಸ್ತಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಸಾಂಬಾರ್ಗೂ ಸಹ ಇದರಲ್ಲೇ ಒಗ್ಗರಣೆ ಮಾಡಿ ಎತ್ಕೊಳ್ತೀನಲ್ಲ ನಾನು, ಹಂಗಾಗಿ ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಈ ಸೊಪ್ಪು ಪಲ್ಯದಲ್ಲಿ, ತರಕಾರಿ ಪಲ್ಯದಲ್ಲಿ ಬೆಳ್ಳುಳ್ಳಿ ತಿನ್ನೋಕ್ಕೆ ಸಖತ್ ಇಷ್ಟ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈರುಳ್ಳಿಗಾಗಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಪಲ್ಯದಲ್ಲಿ ಈರುಳ್ಳಿ ಸಪ್ಪೆ ಇದ್ದರೆ ಚೆನ್ನಾಗಿರಲ್ವಲ್ಲ, ಅದಕ್ಕೋಸ್ಕರ. ಆಮೇಲೆ ಒಗ್ಗರಣೆ ಆಗಿದ ತಕ್ಷಣ ಅವೆಲ್ಲ ಐಟಮ್ ಸೈಡಿಗೆ ತಳ್ಬಿಟ್ಟು ಬರೀ ಈರುಳ್ಳಿ ಮಾತ್ರ ತಗೋತಾ ಇದ್ದೀನಿ, ಬೆಳ್ಳುಳ್ಳಿ ತಗೋತಾ ಇಲ್ಲ ಫ್ರೆಂಡ್ಸ್. ಈಗ ಸೋಸಿಟ್ಕೊಂಡಿರೋ ಸೊಪ್ಪು ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊಪ್ಪು ಪಲ್ಯನ ಹದವಾಗಿ ಬೇಯಿಸ್ಕೊಂಡ್ರೆ ಈ ಥರ ಬರುತ್ತೆ ಫ್ರೆಂಡ್ಸ್. ಗಂಜಿ ಗಂಜಿ ಆಗೋಯ್ತಂದರೆ ಒಂದು ಸ್ವಲ್ಪ ನೀರು ನೀರು ಬಿಟ್ಕೊಬಿಡ್ತೈತೆ ಮಿಕ್ಸ್ ಮಾಡ್ಬೇಕಾದ್ರೆ. ಅದಕ್ಕೆ ಕುಕ್ಕರಲ್ಲಿ ಆಗೋದಕ್ಕಿಂತ ಈ ಥರ ಮೊದಲು ಕಾಳು ಅವು ಇವು ಬೇಯಿಸ್ಕೊಂಡು ಸೊಪ್ಪು ಹಾಕ್ಕೊಳ್ಳೋದೇ ಮೇಲು ಅಂತ ಅನ್ಕೊ ಅಂದ್ಕೋತೀನಿ. ಆಮೇಲೆ ತೆಂಗಿನಕಾಯಿ ತುರಿನೂ ಹಾಕ್ಕೊಂಡೆ. ಇದ್ರ ಜೊತೆಗೆ ಮೊಟ್ಟೆನ ಹಾಕೋಬೋದು ಫ್ರೆಂಡ್ಸ್, ಸೂಪರ್ ಡೂಪರ್ ಆಗಿರ್ತೈತೆ. ಆ ರೆಸಿಪಿನ ನಾನು ನಾಳೆ ಟ್ರೈ ಮಾಡ್ತೀನಿ. ಕೆಲವು ಕಡೆ ಮುದ್ದೆ ತಿನ್ನಲ್ವಲ್ಲ ಫ್ರೆಂಡ್ಸ್, ಅವ್ರ ಅನ್ನಕ್ಕೂ ಬೇಕಾದ್ರೆ ಈ ಥರ ಪಲ್ಯ ಸಾಂಬಾರು ರೆಡಿ ಮಾಡ್ಕೋಬೋದು. ಇದು ಅದು ಇಲ್ಲಾಂದ್ರೆ ಚಪಾತಿಗೆ ಮಾಡ್ಕೊಳ್ರಿ, ಇನ್ನೂ ನೆಕ್ಸ್ಟ್ ಲೆವೆಲ್ ಇರ್ತೈತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಫ್ರೆಂಡ್ಸ್, ಸುಮ್ಮನೆ ಶಾಸ್ತ್ರಕ್ಕೆ ಅಂದ್ಬಿಟ್ಟು ಒಂದೆರಡು ಪೀಸಸ್ ಅಷ್ಟು ಹಾಕಿದೆ, ಮಿಕ್ಕಿದ ಸಾರಿಗೆ ಬೇಕು ಅಂತ ಅಂದ್ಬಿಟ್ಟು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಪಲ್ಯ ರೆಡಿ ಆಯಿತು. ಇದು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಂಡಿರೋ ಈರುಳ್ಳಿ, ಜೀರಿಗೆ, ಮೆಣಸು, ಬೇಯಿಸಿರೋ ಕಾಳು, ಕೊತ್ತಂಬರಿ, ಬೇಯಿಸಿರೋ ಟೊಮೊಟೊ, ಜಾರಲ್ಲಿ ಆಲ್ರೆಡಿ ತೆಂಗಿನಕಾಯಿ ರುಬ್ಕೊಂಡಿದ್ದೆ, ತುರ್ಕೊಳ್ಳೋದಕ್ಕಿಂತ ರುಬ್ಬೋದು ಬೆಸ್ಟು ಅಂದ್ಬಿಟ್ಟು ಇದೆಲ್ಲದ್ರ ಜೊತೆಗೆ ಸಾಂಬಾರು ಪುಡಿ ಎರಡು ಸ್ಪೂನು ಬೇಳೆ ಸಾಂಬಾರು ಪುಡಿ ಹಾಕಿ ರುಬ್ಕೊಳ್ಳೋದಷ್ಟೇ. ಹುಣ್ಸೆಹಣ್ಣಂತೂ ಮಿಸ್ ಮಾಡಬಾರ್ದು ಫ್ರೆಂಡ್ಸ್. ಆಮೇಲೆ ಸಪ್ರೇಟ್ ಬಾಣಲಿ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ಈ ಬಸ್ಸಾರು ಒಗ್ಗರಣೆಗೆ ಬರೀ ಸಾಸಿವೆ ಕರಿಬೇವು ಹಾಕೋದಕ್ಕಿಂತ ಇದ್ರ ಜೊತೆಗೆ ಒಂದೆರಡು ಬೆಳ್ಳುಳ್ಳಿ ಪೀಸ್ ಹಾಕ್ಬಿಟ್ರೆ ಇನ್ನೂ ಘಮ ಘಮ ಅಂತ ಇರ್ತೈತೆ ಸಾರು. ಆದರೆ ನಾನು ಹಾಕಲ್ವೇ, ಯಾಕಂದರೆ ಹಸಿ ಬೆಳ್ಳುಳ್ಳಿನ ಆಲ್ರೆಡಿ ರುಬ್ಕೊಂಡಿರ್ತೀನಿ ಈ ಮಸಾಲೆ ಜೊತೆಗೆ, ಅದೇ ಘಮ ಘಮ ಅಂತ ಇರ್ತೈತೆ. ಜೊತೆಗೆ ಕಂಜೂಸು ಅಂತಲೂ ಅಂದ್ಬಿಟ್ಟು ಫ್ರೆಂಡ್ಸ್. ಏ ಇದಕ್ಕೆ ಒಗ್ಗರಣೆಗೂ ಕರಿಬೇವು ಹಾಕೋತೀನಿ ಫ್ರೆಂಡ್ಸ್. ಈ ಥರ ಹಸಿದು ಆಮೇಲೆ ಮೇಲೆ ಹಾಕಿ ಕುದಿಸ್ಕೋತೀನಿ. ಇದು ತಿನ್ಬೇಕಾದ್ರೆ ಸೂಪರಾಗಿ ಸಿಗ್ತೈತೆ, ಟೇಸ್ಟ್ ಜಾಸ್ತಿ ಇರ್ತೈತೆ ಅಂದ್ಬಿಟ್ಟು. ಇದಕ್ಕೆ ರಾತ್ರಿದ ಅನ್ನ ಉಳ್ದಿತ್ತು, ಅದೇ ಅನ್ನನೇ ಹಾಕ್ಬಿಟ್ಟು ಇವತ್ತೊಂದು ಸ್ವಲ್ಪ ಅನ್ನದ ಮುದ್ದೆನೇ ಮಾಡ್ಕೊಬಿಟ್ಟೆ.
ನುಗ್ಗೆ ಸೊಪ್ಪು ಬಸ್ಸಾರು ready friends, ready to eat.
ನುಗ್ಗೆಕಾಯಿ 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 ಕಾಯಿ ಕಾಯಿ
ನುಗ್ಗೆಕಾಯಿ ಸಿಕ್ಕಲ್ವ ಈ ಸೀಸನಲ್ಲಿ?
ಏ ನಾನೇ ಬೇಡ ಅಂದ.
ಯಾಕೆ ನುಗ್ಗೆಕಾಯಿ ನಿನ್ಗೆ ಆಗಿ ಬರಲ್ಲ? ಹ್ಞೂ. ಆ ಚಿಕನ್ ಸಾರು ಹೆಂಗೆ ಫ್ರೆಂಡ್ಸ್? ಬಸ್ಸಾರು ಚಿಕನ್ ಸಾರು ಥರ ಐತಂತೆ. ನಾನೇನು ಮಸಾಲೆ ರುಬ್ಬಿನ ಮಾಡಿದೆ. ಕಹಿ ಐತೇನಪ್ಪ?
ಯಾಕೆ ಇಲ್ಲ ಇನ್ನ.
ಕಹಿ ಬರಲ್ಲ ಫ್ರೆಂಡ್ಸ್ ನುಗ್ಗೆ ಸೊಪ್ಪು. ನಮ್ಮ ಉಪ್ಪು ಡಬ್ಬಿ ಇದು ಫ್ರೆಂಡ್ಸ್, ಇಲ್ಲಿ ಹಿಂಗು ಡಬ್ಬಿದು.
ಉಪ್ಪು ಜಾಸ್ತಿ ಬಿಡ್ತು.
ಓಹೋ ಹೋ ಹೋ ಹೋ,
ಮತ್ತೆ ನುಗ್ಗೆ ಸೊಪ್ಪು ತಿಂಬಿಟ್ಟಿದ್ದಂಗೆ ತಿನ್ಕೊ.
ತಂಬಿಟ್ಟಿದ್ದಂಗೈತೆ.
ಹ್ಞೂ.
ಏನು ಹೋಲಿಕೆ ಅಪ್ಪ ಇದು? ಬಸ್ಸಾರು ಚಿಕನ್ ಸಾರು ಐತಂತೆ, ನುಗ್ಗೆ ಸೊಪ್ಪು ತಂಬಿಟ್ಟು ಥರ ಐತಂತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಮುದ್ದೆ ಹೆಂಗೈತೆ ಹೋಗ್ಲಿ, ಕಜ್ಜಾಯ ಥರ ಆಯ್ತಾ? ನಾನು ಊಟ ಮಾಡಿದೆ, ಸಖತ್ತಾಗಿತ್ತು ಫ್ರೆಂಡ್ಸ್. ನಾನು ಮೊದಲೇ ಟೇಸ್ಟ್ ಮಾಡಿದ್ದೆ ಆಲ್ರೆಡಿ ಊರಲ್ಲಿ ಒಂದ್ಸಲ ನುಗ್ಗೆ ಸೊಪ್ಪು ಸಾರ. ಒಂದು ಏಳೆಂಟು ವರ್ಷ ಆದಮೇಲೆ ಮತ್ತೆ ಮಾಡಿದ್ದೀನಿ ಫ್ರೆಂಡ್ಸ್. ಇಷ್ಟೊಂದು ಲಾಂಗ್ ಗ್ಯಾಪ್ ತಗೊಂಡು ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ನಾನು ಡಸ್ಟ್ ಬಕೆಟ್ ತಗೊಂಡೋಗಿ ಆಚೆ ಹಾಕ್ಬಿಟ್ಟು ಬರೋಕೆ ಹೋಗ್ತಿದ್ದೀನಿ. ಎಲ್ಲರ ಮನೇಲಿ ಡಸ್ಟ್ಬಿನ್ ಇರ್ತೈತೆ ಫ್ರೆಂಡ್ಸ್, ನಮ್ಮ ಮನೇಲಿ ಡಸ್ಟ್ ಬಕೆಟು. ಇದರಲ್ಲೇ ಕಸನೆಲ್ಲ ಲೋಡ್ ಮಾಡಿಕೊಂಡು ಹೋಗಿ ಹಾಕ್ಬಿಟ್ಟು ಬರೋದು ಫ್ರೆಂಡ್ಸ್. ಹಂಗೆ ಸೊಳ್ಳೆಗಳಿಗೂ ಒಂದು ಸ್ವಲ್ಪ ಬ್ಲಡ್ ಡೊನೇಟ್ ಮಾಡಿಬಿಟ್ಟು ಬೆಳಗ್ಗೆ ನಾವು ಟಿಫನು ಊಟ ಗೀಟ ಏನೂ ಇರಲ್ವಲ್ಲ, ಕೊಟ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಅದರಲ್ಲಿ ನಮ್ಮ ಮನೆ ಕಸ ಹಾಕೋಕ್ಕೂ ಜಾಗ ಇಲ್ಲ. ಈ ಸಂದಿಗೊಂದಲ್ಲಿ ಎಷ್ಟು ಹಾವಿದಾವೋ, ಎಷ್ಟು ಚೇಳಿದಾವೋ, ಎಷ್ಟು ಇರುವೆಗಳಿದಾವೋ, ಇನ್ನು ವಿಚಿತ್ರ ವಿಚಿತ್ರ ಪ್ರಾಣಿಗಳಿದಾವೋ ಪಕ್ಷಿಗಳಿದಾವೋ ಗೊತ್ತಿಲ್ಲ. ಅದಕ್ಕೆ ನಾವು ಯಾವ್ದಾರ ಒಂದು ಸಂದಿಗೊಂದಿಲಿ ಹಾಕ್ಬಿಟ್ಟು ಹೋಗ್ತಾ ಇರಬೇಕು. ಕಲರ್ ಕಲರ್ ಜೇಡಾಸು ಇಲ್ಲಿ ಫ್ರೆಂಡ್ಸ್, ಜೇಡ ಮತ್ತು ಅವ್ರ ಮಗು ಫ್ರೆಂಡ್ಸ್. ಇಲ್ಲೊಂದು ಕಲರ್ ಜೇಡನಾ ಹಿಂಗೆ ಬಂದರೆ ಇಲ್ಲೊಂದು ಜೇಡ ಡೆಡ್ ಬಾಡಿ ಸೂಸೈಡ್ ಮಾಡ್ಕೊಂಡಿದ್ದೆ, ಇಲ್ಲ ಫೇಲ್ಯೂರ್ ಇರಬೇಕು. ಇಲ್ಲಿ ಫ್ರೆಂಡ್ಸ್ ಇಲ್ಲೊಂದು ಕಲರ್ ಜೇಡ. ವಿಜ್ಞಾನಿ ಆಗಿದ್ದಿದ್ರೆ ಈ ಜೇಡಗಳೆಲ್ಲ ಇಟ್ಕೊಂಡು ಸಂಶೋಧನೆ ಮಾಡ್ತಿದ್ದೆ ಫ್ರೆಂಡ್ಸ್. ಅಷ್ಟು ಕಲರ್ ಕಲರ್ ಕಲರ್ಫುಲ್ ಆಗವೆ ನೋಡೋಕ್ಕೆ ಫ್ರೆಂಡ್ಸ್. ಈ ಜೇಡಗಳೆಲ್ಲ ಇಟ್ಕೊಂಡು ನಾನು ಸ್ಪೈಡರ್ ಮ್ಯಾನ್ ಅಂತ ಒಂದು ಫಿಲಮೇ ತೆಗಿಬೋದು, ಕಲರ್ ಕಲರ್ ಸ್ಪೈಡರ್ ಮ್ಯಾನ್ ಅಂತ. ಎಷ್ಟೊಂದು ಕಲರ್ಸು ನಮ್ಮಲ್ಲಿ ಮಾತ್ರ. ಜೇಡ ತಗೊಳಕ್ಕೆ ಇಷ್ಟಪಡ್ತೀರಾ ಫ್ರೆಂಡ್ಸ್? ಇಲ್ಲಿ ಬನ್ನಿರಿ, ಕಲರ್ ಕಲರ್ ಅದನ್ನು ಸಾಕ್ತಾರೆ ಫ್ರೆಂಡ್ಸ್. ವಿಡಿಯೋಗಳಲ್ಲಿ ನೋಡ್ತಿದ್ದೀನಿ, ಕಲರ್ ಕಲರ್ ಜೇಡಗಳು, ಹುಳಗಳು, ಕ್ರಿಮಿಗಳು, ಕೀಟಗಳು ಅವುಗಳನ್ನು ಸಾಕ್ತವ್ರೆ. ಇಲ್ಲಿ ಬಂದರೆ ರಾಶಿಗಟ್ಟಲೆ ಅವೆ, ಫ್ರೀಯಾಗಿ ಎತ್ಕೊಂಡು ಹೋಗ್ಬೋದು. ಒಂದು ಸೆಲ್ಫಿ ಪ್ಲೀಸ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸೆಲ್ಫಿ ಕೇಳಿದ್ರೆ ಕಿಸ್ ಕಿಸ್ ಕೊಟ್ಬಿಟ್ಟಾತು ಫ್ರೆಂಡ್ಸ್. ಅವೆಲ್ಲ ಪಾಯ್ಸನ್ ಇರ್ತಾವೆ ಕೆಲವೊಂದು. ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಆಗ್ತಾ ಬಂತು. ಈಗ ಹೋಗ್ಬಿಟ್ಟು ಶಿವಾಗೆ ಅನ್ನಕ್ಕೆ ಇಡಬೇಕು. ಬೆಳಗ್ಗೆನೇ ಆರ್ಡ್ರ್ ಮಾಡಿಬಿಡ್ತು, ಬಸ್ಸಾಂಬಾರು ಸೂಪರ್ ಡೂಪರ್ ಆಗೈತೆ, ನನಗೆ ಮಧ್ಯಾಹ್ನಕ್ಕೆ ಅನ್ನನೂ ಬೇಕು ಇದ್ರ ಜೊತೆಗೆ ಅಂತ ಅಂದ್ಬಿಟ್ಟು ಅದಕ್ಕೆ ಅನ್ನಕ್ಕೆ ಇಡ್ತೀನಿ ಫ್ರೆಂಡ್ಸ್ ಹೋಗ್ಬಿಟ್ಟು.
ಊರಿಂದ ಅಕ್ಕಿ ಎತ್ಕೊ ಬಂತು ಫ್ರೆಂಡ್ಸ್ ನೆನ್ನೆ. ರೇಷನ್ ಅಕ್ಕಿನ ಅನ್ನ ಮಾಡ್ಕೊಳ್ಳೋದಲ್ಲ, ಸಕ್ಕತ್ತಾಗಿರ್ತೈತೆ ಫ್ರೆಂಡ್ಸ್. ಬಸ್ಸಾರಲ್ಲಿ ರೇಷನ್ ಅಕ್ಕಿ, ಸೋನಾ ಮೊಸರು ಅಕ್ಕಿನೂ ಚೆನ್ನಾಗಿರ್ತೈತೆ. ನಮಗೆ ಇದೇ ಅಕ್ಕಿನೇ best friends.
Two thousand years later.
Okay friends, ಈಗ ಸಂಜೆ ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಇವತ್ತೊಂದು ಇಂಪಾರ್ಟೆಂಟ್ ಕೆಲಸ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮನೇಲಿ ನನ್ನ ಬಟ್ಟೆಗಳು ಇಕ್ಕಕ್ಕೆ ಜಾಗ ಇಲ್ದಿರ ವನವಾಸ ಅನ್ಕೊಳ್ಳಿ, ಸೀತೆ ಅವ್ರಿಗಿಂತ ಕಷ್ಟಪಡ್ತಾ ಇದ್ದೀನಿ ಅನ್ಕೊಳ್ಳಿ. ಬೇಡ ಬೇಡ, ದೇವ್ರಿಗೆ ಹೋಲಿಸ್ಕೊಳ್ಳೋದು ಬೇಡ, ಅವರೇ ಕಷ್ಟಪಡ್ತಿರೋದು. ಅದಕ್ಕೆ ನಾನು ಶಿವಾಗೆ ಹೇಳಿದೆ ಫ್ರೆಂಡ್ಸ್, ಒಂದು ಬೀರು ತಗೋಬಾ ಅಂತು. ಇದು ನಿಮ್ಮಪ್ಪನ ಮನೆನಾ, ಜಾಗ ಎಲ್ಲೈತೆ ಅಂತು. ಅದು ನಿಜಾನೇ, ಜಾಗ ಇಲ್ಲ ಅಂತ ಅನ್ಕೊಂಡೆ. ಸರಿ ಡ್ರೆಸ್ಸಿಂಗ್ ಟೇಬಲ್ ತಂದ್ಕೊಡು ಅಂತಂದೆ. ಅದ್ರ ಬದಲು ನಿನ್ನೆ ಚೇಂಜ್ ಮಾಡ್ತೀನಿ ಅಂತು. ನನ್ನ ಜಾಗಕ್ಕೆ ಇನ್ಯಾರು ಬರೋದ ನಾನು ಇಷ್ಟಪಡಲ್ಲ ಫ್ರೆಂಡ್ಸ್. ಅದಕ್ಕೆ ನಾನೇ ಒಂದು ಐಡಿಯಾ ಹುಡ್ಕೊಂಡಿದ್ದೀನಿ. ಇದೇನು ಫ್ರೆಂಡ್ಸ್, ಸರ್ ಎಂ ವಿಶ್ವೇಶ್ವರಯ್ಯವರ ತಲೆ, ಅದಕ್ಕೆ ಹುಡ್ಕೊಂಡಿದ್ದೀನಿ. ಇದು ನನ್ನ ಸಿಂಪಲ್ ಬೀರು, ಡ್ರಮ್ ಬೀರು ಫ್ರೆಂಡ್ಸ್ ಇದು. ಅದಕ್ಕೆ ನನ್ನ ಗಂಡ ನಗಿತಾರದು ಫ್ರೆಂಡ್ಸ್. ಹೆಂಡ್ತಿ ಇಷ್ಟು ಕಷ್ಟಪಡ್ತಾರೆ, ಗಂಡನಿಗೆ ನಾಚಿಕೆ ಆಗ್ಬೇಕು ಫ್ರೆಂಡ್ಸ್, ನಗು ಬರ್ತೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಗಂಡನ ಕಷ್ಟನ ಅರ್ಥ ಮಾಡ್ಕೋಬೇಕು. ನಾನು ಒಂದಲ್ಲ ಒಂದಿನ ಡ್ರೆಸ್ಸಿಂಗ್ ಟೇಬಲ್ ತಗೊಂಡೇ ತಗೊಂತೀನಿ ಫ್ರೆಂಡ್ಸ್. ಇದು ನನ್ನ ಶಪಥ. ಆದ್ರೆ ಐದಾರು ವರ್ಷ ಆಗ್ತಿದೆ ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ಕಾಮಿಡಿ ವಿಷಯ ಏನಂದ್ರೆ, ತುಂಬಾ ಜನ ನಮ್ಮ ಫ್ರೆಂಡ್ಸ್ಗೆ ನಮ್ಮ ಮನೇಲಿ ಬೀರು ಇರೋದೇ ಗೊತ್ತಿಲ್ಲ. ಇದೇ ಫ್ರೆಂಡ್ಸ್ ನಮ್ಮ ಬೀರು. ಇದ್ರೊಳಗಡೆ ಬೆಳ್ಳಿ, ಬಂಗಾರ, ಡೈಮಂಡ್, ಕೊಹಿನೂರ್ ಡೈಮಂಡ್ ಸಹ ಕೊಂಡ್ಕೊಂಡು ಇಟ್ಕೊಂಡಿದ್ದೀನಿ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಇಟ್ಕೊಳಕ್ ಜಾಗ ಇಲ್ದಿರ ಈ ಅವಸ್ಥೆಯಲ್ಲಿ ತುರ್ಕಿ ತುರ್ಕಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ಇದ್ರಲ್ಲಿರೋ ಸೀರೆಗಳು ಎತ್ತಕ್ ಮೇನ್ ಕಾರಣ ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಚಾಕು ತರ ಐತೆ. ಸೀರೆನ ಇಟ್ಬಿಟ್ಟು ನಾನು ಹಿಂಗೆ ತೊಳ್ಳೋದ್ರೆ ಸೀರೆನೇ ಹರಿದೋಗ್ತೈತೆ ಈ ಕಡೆ ಈ ಕಡೆ. ಹಳೆ ಬೀರು ಅಲ್ಲ, ಅದಕ್ಕೆ ಬೇಡ ಎತ್ತಿ ಡ್ರಮ್ಮಲ್ಲೇ ತುಂಬಿಕ್ಬಿಡುವ ಅಂದ್ಬಿಟ್ಟು ಇಲ್ಲೆಲ್ಲ ನಮ್ಮ ಗೌನ್ಗಳು, ಅಲ್ಲೆಲ್ಲ ಬ್ಲೌಸ್ ಪೀಸ್ಗಳು, ಬ್ಲೌಸ್ಗಳು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೀರುನ ಫಾರ್ the first time ಲೈಫಲ್ಲೇ ತೋರಿಸ್ತಾ ಇರೋದು ಫ್ರೆಂಡ್ಸ್. ಈ ಕಡೆ ಓಪನ್ ಮಾಡಿದ್ರೆ ಕರ್ಣ ಕಠೋರ ಭಯಂಕರ, ಇದು ಮಾತ್ರ ಬೇಡ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಕಚಪಿಚ ಐತೆ, ಏನೋ ಐತೆ ಏನೋ ಅನ್ಕೋಬೇಡ್ರಿ. ಇಷ್ಟು ಇಲ್ಲಿವರೆಗೂ ನನ್ನ ಬಟ್ಟೆಗಳೇ ಫ್ರೆಂಡ್ಸ್, ಶಿವ ಬಟ್ಟೆಗಳು ಇಲ್ಲಿ ಫ್ರೆಂಡ್ಸ್ ಇಷ್ಟೇ ಇಷ್ಟು. ಆದ್ರೂ ನಾನೆಲ್ಲೆಲ್ಲ ಹೋಗೋಣ, ದೇವಸ್ಥಾನ ಗಿಸ್ತಾನ್ಗೆ ಹೋಗ್ಬಿಟ್ಟು ಬರೋಣ, ಊರ್ಗೆ ಹೋಗೋಣ ಅಂತ ಶಿವ ಇದ್ದಾಗ ನನ್ನ ಹತ್ರ ಬಟ್ಟೆಗಳೆಲ್ಲ ಐತೆ ಅಂತಾನೆ ಬರ್ತೈತೆ ಫ್ರೆಂಡ್ಸ್. ಶಿವ ನೋಡಿದ್ರೆ ಅಷ್ಟೇ ಬಟ್ಟೆ, ಹುಡ್ಕಿ ತಡ್ಕಿ ಎಲ್ಲ ಮಾಡಿದ್ರೆ ಒಂದು ಐದಾರು ಜೊತೆ ಇರ್ಬೋದು, ಅದ್ರಲ್ಲೇ ಹಾಕೋ ಬರ್ತೈತೆ. ಆದ್ರೂ ಹ್ಯಾಂಡ್ಸಮ್ ಆಗಿ ಕಾಣಿಸ್ತೈತೆ. ಅದಕ್ಕೆ ಖುಷಿ ಪಡಬೇಕು ಫ್ರೆಂಡ್ಸ್. ಎಲ್ಲರ ಮನೇಲೂ ಹಿಂಗೆ ಎಲ್ಲ ಇರ್ತೈತೆ ಫ್ರೆಂಡ್ಸ್. ನಮ್ಮ ಬಟ್ಟೆಗಳು ಜಾಸ್ತಿ ಗಂಡ್ ಗಂಡಸ್ರು ಗಂಡ್ಮಕ್ಳ ಬಟ್ಟೆ, ಗಂಡಂದ್ರ ಬಟ್ಟೆ ಕಮ್ಮಿ ಇರ್ತೈತೆ. ಓಕೆ ಫ್ರೆಂಡ್ಸ್, ಎಲ್ಲ ಹಳೆ ಸೀರೆಗಳಿತ್ತಲ್ಲ ಫ್ರೆಂಡ್ಸ್, ಬ್ಲೌಸ್ ಎಲ್ಲ ಫುಲ್ಲು ಟೈಟ್ ಆಗ್ಬಿಟ್ಟಿದ್ರಲ್ಲ, ಗೊತ್ತಾರವಲ್ಲ, ಕಡ್ಡಿ ಪರ್ಕೆ ಕಡ್ಡಿ ಥರ ಇದ್ನಲ್ಲ, ಆ ಸೀರೆಗಳನ್ನೆಲ್ಲ ಡ್ರಮ್ಮಿಗೆ ಶಿಫ್ಟ್ ಮಾಡ್ತೀನಿ. ಈಗ ರೀಸೆಂಟಾಗಿ ನಾನು ಉಟ್ಕೊಳಕ್ಕೆ ಹೊಲ್ಸಿರೋ ಸೀರೆಗಳೆಲ್ಲ ಇಲ್ಲಿ ಇಟ್ಕೋತೀನಿ. ಈಗ ಇಷ್ಟು ನಮ್ಮದು ಸುಮಾರು ವರ್ಷಗಳ ಹಿಂದೆ ತಗೊಂಡಿರೋ ಸೀರೆನ ಡ್ರಮ್ಗೆ ಶಿಫ್ಟ್ ಮಾಡ್ಬೇಕು ಫ್ರೆಂಡ್ಸ್. ನಾನಿಷ್ಟು ವನವಾಸ ಪಡ್ತಾಯಿದ್ರೆ ಇವನು ನೆಮ್ಮದಿಯಾಗಿ ಮಲಗವನೆ, ಇವ ನನ್ನ ನೆಮ್ಮದಿಯಾಗಿ ಇರಕ್ಕೆ ಬಿಡಬಾರ್ದು.
ಯಪ್ಪ, ಹಾವು.
ಟಾಮೋ, ಒಂದು ಸೀರೆ ಸೆಲೆಕ್ಟ್ ಮಾಡು. ಸೀರೆ ಬಿಸ್ನೆಸ್, ಸೀರೆ ಬಿಸ್ನೆಸ್.
ಇದೊಂದು ಬಾಕಿ ಇತ್ತು, ನಾನ್ ನೋಡೋದು.
ಹಾಂ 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 ಒಳಗಡೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಂಗಿದ್ಯಾ?
ಹಾಗೇನಿಲ್ವಲ್ಲ.
ನಿಂಗೆ ಯಾವ ಸೀರೆ ಇಷ್ಟ ಆಯ್ತು ಟಾಮು? ಸೆಲೆಕ್ಟ್ ಮಾಡ್ಕೋ, ರೆಡಿ ಮಾಡ್ತೀನಿ ಸೀರೆ ಉಡ್ಸಿ.
ನನಗ್ ಮಲಗಕ್ ಬಿಟ್ರೆ ಸಾಕು.
ಅಕ್ಕಿ ಮುಟ್ಟೆನ ತಲೆದಿಂಬು ಮಾಡ್ಕೊಂಡವನೇ ಅಂದರೆ ಇವನು ಯಾವ ರೇಂಜ್ ಫ್ರೆಂಡ್ಸ್, ನಮ್ಮ ಮಾತು ಕೇಳೋ ಥರ ಇಲ್ಲ ಇವನು.
ಮಲಗಿರೋರ್ನ ಎಬ್ಬಿಸ್ಬಿಟ್ಟು ಇಷ್ಟು ಕಾಟ ಕೊಡ್ತಿದ್ಯಲ್ಲ.
Sorry for disturbance. ಮಲ್ಕೊಳ್ಳಿ ಮಲ್ಕೊಳ್ಳಿ.
ಡ್ರಮ್ ಎಲ್ಲ ನೀಟಾಗಿ ತೊಳೆದಿದ್ದೀನಿ ಫ್ರೆಂಡ್ಸ್, ಇದ್ರೊಳಗಡೆ ಏನೂ ಇಲ್ಲ ನೋಡಿ, ನೀಟಾಗೈತೆ. ಓಕೆ ಫ್ರೆಂಡ್ಸ್, ಹೆಣ್ಮಕ್ಳು ಬುದ್ಧಿ ಈಗ ಆಚೆ ಬರ್ತೈತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಗಂಡಪ್ಪ, ಇದರಲ್ಲಿ ನೀನು ತಕೊಟ್ಟಿರೋ ಸೀರೆ ಎಷ್ಟೈತೆ ತೋರ್ಸಪ್ಪಿ.
ಖತಮ್.
ಬಾ ಬಾ ಬಾ, ಸಂಜೆ ಟೈಮು ಜಗಳಕ್ಕೆ ಬಾ, ಜಗಳಾಡಿ ಜಾಸ್ತಿ ದಿನ ಆಯ್ತು, ಜಗಳಕ್ಕೆ ಬಾ. ಒಂದೂ ಇಲ್ಲ ಫ್ರೆಂಡ್ಸ್, ಕೂಲ್ ಡೌನ್. ಈಗಿನ ಕಾಲದಲ್ಲಿ ಹೆಣ್ಮಕ್ಳಾಗಿದ್ರೆ ಇಷ್ಟೊತ್ತು ಗಂಡ ನೀರೊಳಗೋ ಕುಕ್ಕರ್ ಒಳಗೋ ಡ್ರಮ್ ಒಳಗೆ ಸಿಕ್ತಿದ್ರು. ನಾನಾಗಿದ್ದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಎಲ್ಲರೂ ಹೋಗ್ಲಿ ಬದುಕೊಳ್ಳಿ, ಒಂದು ಗಂಡನ ಜೀವನ ಹಾಳು ಮಾಡಬಾರ್ದು ಅಂತ. ಫ್ರೆಂಡ್ಸ್, ಈ ಸೀರೆ ಗಾರ್ಮೆಂಟ್ಸ್ಗೋ ಅಗರಬತ್ತಿ ಫ್ಯಾಕ್ಟ್ರಿಗೆ ಹೋಗುವಾಗ ಒಂದು ನೂರು ಸತಿ ಹಾಕ್ಕೊಂಡಿದ್ದೀನಿ ನಾನು. ಅವಾಗ ಇದೊಂದೇ ಸೀರೆ ಇದ್ದಿದ್ದು, ಅದಕ್ಕೆ ಮದುವೆ ಆಗಿ ಫ್ರೆಂಡ್ಸ್ ನಾಲ್ಕೈದು ವರ್ಷದವರೆಗೂ ಮದುವೆ ಸೀರೆ ಅದು ಹೋಗ್ಬಿಡ್ತು. ಇದೊಂದೇ ಸೀರೆ ಇದ್ದಿದ್ದು ಫ್ರೆಂಡ್ಸ್ ನನ್ನ ಹತ್ರ. ನಂಬ್ತೀರಾ? ನಂಬಲ್ಲ, ನಿಜ ಫ್ರೆಂಡ್ಸ್. ಮೆಮೊರಿ ಸೀರೆ ಇದು, ಮೆಮೊರಿ ಸೀರೆ, ಅದನ್ನ ಹಂಗೆ ಇಟ್ಕೋಬೇಕು. ಇದು ಮಾತ್ರ ಗಾರ್ಮೆಂಟ್ಸ್ಗೆ ಹೋದಾಗ ತಗೊಂಡಿದ್ದು ಫ್ರೆಂಡ್ಸ್. ಕಲರ್ ಸಖತ್ತಾಗೈತೆ ಫ್ರೆಂಡ್ಸ್, ಬೆಳ್ಳಗಿರೋರು ಚೆನ್ನಾಗಿ ಕಾಣಿಸುತ್ತೆ. ಆದ್ರೂ ಇರಲಿ. ಇದ್ರ ಬ್ಲೌಸು ಹೋಯ್ತು ಫ್ರೆಂಡ್ಸ್, ಅದೇ ಬೇಜಾರು. ಸಖತ್ತಾಗಿ ಹೊಲ್ಸಿದ್ದೆ, ಮುನ್ನೂರು ರೂಪಾಯಿ ಇಸ್ಕೊಂಡಿದ್ರು ಆಗಿನ ಕಾಲದಲ್ಲೇ. ನನಗೆ ಅರವತ್ತು ವರ್ಷ ಅನ್ಕೊಬಿಡ್ತೀರಾ ಫ್ರೆಂಡ್ಸ್, ಒಂದು ಐದಾರು ವರ್ಷದ ಹಿಂದೆ ಕನಕಪುರದಲ್ಲಿ. ಈ ಸೀರೆ ಬಗ್ಗೆ ಮಾತಾಡೋದು ಬೇಡ ಫ್ರೆಂಡ್ಸ್. ಈ ಸೀರೆ ಈ ಸೀರೆ ನಂದಲ್ಲ ಫ್ರೆಂಡ್ಸ್, ಬೇರೆಯವ್ರದ್ದು, ಬೇರೆಯವ್ರು ಕೊಟ್ಟಿದ್ದು. ಈ ಸೀರೆ ಈ ಸೀರೆನೂ ನಂದಲ್ಲ ಫ್ರೆಂಡ್ಸ್, ಇದು ಬೇರೆಯವ್ರದ್ದೇ. ಇದು ನಾನು ತಗೊಂಡಿದ್ದು ಫ್ರೆಂಡ್ಸ್. ರಿಲೇಷನಲ್ಲಿ ಒಬ್ರು ಮದುವೆ ಇತ್ತು, ಮದುವೆಗೆ ಎಂಥ ಸೀರೆ ಸೆಲೆಕ್ಷನ್ ಮಾಡಿ ತಗೊಂಡಿದ್ದೀನಿ ಅಂದರೆ ಕಾಟನ್ ಸೀರೆ ಗೊತ್ತಾಗ್ತಾ ಇರಲಿಲ್ಲ ಫ್ರೆಂಡ್ಸ್. ಆದರೆ ಮದುವೆ ಹೆಣ್ಣಿಗಿಂತ ನಾನೇ ಚೆನ್ನಾಗಿ ಕಾಣಿಸ್ತಿದ್ದೆ ಫ್ರೆಂಡ್ಸ್ ಮದುವೆನಲ್ಲಿ. ಮದುವೆ ಗಂಡು ಮದುವೆ ಕ್ಯಾನ್ಸಲ್ ಮಾಡ್ತಿದ್ರು, ಅಷ್ಟರಲ್ಲಿ ಬಚಾವಾಯಿತು.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಇದು ಫ್ರೆಂಡ್ಸ್ ನಮ್ಮ ದೊಡ್ಡಪ್ಪನ ಮಗಳ ಮದುವೆ ಫಿಕ್ಸ್ ಆಗಿತ್ತು. ಅವ್ರು ಬಂದು ಸೀರೆ ಕೊಟ್ಬಿಟ್ಟು ಮದುವೆ ಕರೆದಿದ್ರು. ಹೋಗಿದ್ವಿ ಅಲ್ಲ ಮದುವೆಗೆ, ಹೋಗಿದ್ವಿ. ಇದು ಇದು ನೋಡೋಕೆ ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಟಿಶ್ಯೂ ಪೇಪರ್ ಥರ ತೆಳ್ಳಗೈತೆ, ಮುಟ್ಟಿದ್ರು ಹಂಗೆ ಫೀಲ್ ಐತೆ. ಇದು ಕಾಟನ್ ಸೀರೆ, ಇದು ಬೇರೆಯವ್ರು ಕೊಟ್ಟಿದೆ ಫ್ರೆಂಡ್ಸ್, ನಾನು ತಗೊಂಡಿದ್ದಲ್ಲ. ನಾನು ಇಷ್ಟು ಯೋಚನೆ ಮಾಡ್ತಾ ಇದ್ದೀನಿ ಅಂದರೆ ಇದು ಬೇರೆಯವ್ರು ಕೊಟ್ಟಿರೋದೆ ಫ್ರೆಂಡ್ಸ್. ಇದು ಡೈಲಿ ಯೂಸ್ ಸ್ಯಾರಿ. ಇದು ಇದು ನಾವಿಲ್ಲಿ ಬಂದು ಎಂಟು ವರ್ಷದ ಸೀರೆ ಇದು. ಇಲ್ಲಿ ಬಂದ್ವಲ್ಲ ಫ್ರೆಂಡ್ಸ್, ದಸರಾ ಹಬ್ಬಕ್ಕೆ ಓನರ್ ಅಮ್ಮ ತಗೊಟ್ಟಿದ್ದು. ಈ ಸೀರೆನ ಎಷ್ಟು ಸಲ ಹಾಕ್ಕೊಂಡಿದ್ದೀನೋ. ಫಸ್ಟು ನನಗೆ ಕೊಡಿಸಿದ ಸೀರೆ ಅವರು, first and last friends, ಸಿಂಪಲಾಗಿ ಹೇಳ್ಬೇಕಂದ್ರೆ. ಈ ಫ್ರೆಂಡ್ ಸೀರೆ ಫ್ರೆಂಡ್ಸ್, ಇದರ ಬೆಲೆ ನೂರು ರೂಪಾಯಿ ಸೀರೆ ಫ್ರೆಂಡ್ಸ್. ಕನಕಪುರದಲ್ಲಿ ತಗೊಂಡಿದ್ದೆ. ಒಂಥರ ಇಷ್ಟ ಆಗ್ತಾ ಇತ್ತು. ಆಮೇಲೆ ಆಮೇಲೆ ಗೊತ್ತಾಯ್ತು ನನಗೆ ಸೀರೆ ಸೆಲೆಕ್ಷನ್ ಮಾಡಕ್ ಬರಲ್ಲ ಅಂತ.
ಇದು ಫ್ರೆಂಡ್ಸ್ ನಾವು ಅಗರಬತ್ತಿ ಫ್ಯಾಕ್ಟ್ರಿಗೆ ಹೋಗ್ತಿದ್ವಲ್ಲ, ಅವಾಗ ಟ್ರೆಂಡು ಈ ಸೀರೆ, ಇದು ಕಪ್ ಕಲರ್ ಜಾಲ್ರ ಜಾಲ್ರ ಬ್ಲೌಸ್ ಬರ್ತಿತ್ತಲ್ಲ ಅದು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಒಂದೇ ಥರ ಸೀರೆ ತಗೊಂಡು ಒಂದೇ ಥರ ಹೊಲ್ಸ್ಕೊಂಡು ಒಂದಿನ ಹಾಕ್ಕೊಂಡು ಹೋಗಿದ್ವಿ. ಸೀರೆ ಡೇ ಮಾಡಿದ್ವಿ ಅವತ್ತು. ಇದು ಎಂಥ ಸೀರೆ ಅಂದರೆ ಫ್ರೆಂಡ್ಸ್, ಇಟ್ಟಿದ್ದ ಹತ್ರನೇ ಕಲರ್ ಹೋಗೈತೆ. ಒಂದೇ ಸಲ ಹಾಕ್ಕೊಂಡಿದ್ದು ಫ್ರೆಂಡ್ ಅವ್ರ ಅಕ್ಕನ ಮದ್ವೆಗೆ, ಇಟ್ಟಿದ ಹತ್ರನೇ ಕಲರ್ ಹೋಗ್ತೈತೆ. ಸೀರೆ ಮಾತ್ರ ಕ್ವಾಲಿಟಿ ಚೆನ್ನಾಗೈತೆ.
ಅರ್ಥ ಆಯಿತು ಅನ್ಸುತ್ತೆ.
ಇದನ್ನ ನನ್ನ ಗಂಡನ್ನೇ ಕೇಳೋಣ ಫ್ರೆಂಡ್ಸ್, ಯಾವ ಸ್ಯಾರಿ ಅಂತ. ಹೆಂಗಂದ್ರೆ ಹಂಗೆ ಮಡ್ಚಿರ್ತಿದ್ದೀನಿ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಮಿಡ್ ನೈಟಲ್ಲಿ ನೀಟಾಗಿ ಮಡ್ಚೋಕ್ಕಾಗಲ್ಲ, ಮೂಡ್ ಬರ್ತಾ ಇಲ್ಲ. ಇನ್ನೊಂದಿನ ನೀಟಾಗಿ ಮಡ್ಚೋಣ. ಇಲ್ಲಿ ಫ್ರೆಂಡ್ಸ್ ಪಿಂಕ್ ನವಿಲ್ ನವಿಲ್ ನವಿಲ್. ಅಪ್ಪಿ ಇದು ಯಾವ ಸೀರೆ ಅಂತ ಹೇಳಪ್ಪಿ.
ಇಷ್ಟ ಮದುವೆ ಮದುವೆ ಕೊಟ್ಟಿತ್ತು.
ರೇಷ್ಮೆ ಸೀರೆ ಅಪ್ಪಿ. ನಾನು ಬಾಳಗ್ ರೇಷ್ಮೆ ಸೀರೆ ಅಂತ ನೀನ್ ಹೆಂಗ್ ಅನ್ಕೋತಾ ಇದೀಯ ಅಪ್ಪಿ?
ಮದುವೆ ಕೊಟ್ಟಿತ್ತು ಮದುವೆಗೆ.
ಮದ್ವೆಗೆ ಯಾರಪ್ಪಿ ಕೊಟ್ಟಿದ್ರು?
ಗೊತ್ತಿಲ್ಲ.
ಮದ್ವೆಗೆ ಕೊಟ್ಟಿದ್ರು ತಾನೇ. ನಮ್ಮ ಮದ್ವೆಗೆ ಯಾರು ಬಂದಿಲ್ಲ, ಯಾರು ಬಂದ್ ಕೊಟ್ಟಿದ್ರು ಅಂತ ದೇವ್ರ ಮೇಲಿಂದ ಕೆಳಗೆ ಜಂಪ್ ಆಗ್ಬಿಟ್ಟು ಬಂದ್ ಕೊಟ್ಟಿದ್ದೇನೋ.
ಮದುವೆ ಆದಾಗ
ಮದ್ವೆ ಸೀರೆ ಫ್ರೆಂಡ್ಸ್. ಈ ಮದ್ವೆ ಸೀರೆನ ನಾನೇ ಹೋಗಿ ಶಾಪಿಂಗ್ ಮಾಡಿ ತಕೊಂಡೆ ಫ್ರೆಂಡ್ಸ್. ಬ್ಲೌಸ್ ಮಾತ್ರ ರೆಡಿಮೇಡು, ಪಿಂಕ್ ಕಲರ್ದು ಸಖತ್ತಾಗಿತ್ತು. ಇದು ನನ್ನ ಮದ್ವೆ ಸೀರೆ ಫ್ರೆಂಡ್ಸ್, ಸಖತ್ತಾಗೈತೆ. ಚಿಕ್ಕ ತಿರುಪತಿಯಲ್ಲಿ <laughs> ದೇವಸ್ಥಾನದಲ್ಲಿ ಹೋಗಿ, ಚಿಕ್ಕ ಅದು ತಿರುಪತಿ ದೇವಸ್ಥಾನದಲ್ಲಿ ಹೋಗಿ ನಾಮ ಹಾಕ್ಸ್ಕೊಂಡಿರೋ ಸೀರೆ ಫ್ರೆಂಡ್ಸ್ ಇದು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಮದ್ವೆ ಅಂದ್ರೆ ಯಾಕೆ ಹಿಂಗೆ ಮಾತಾಡ್ತೀನಿ ಅಂದ್ರೆ, ಸ್ಟಾರ್ಟಿಂಗ್ ಕಷ್ಟಗಳು ನೆನಪಾಗ್ಬಿಟ್ರೆ ಫ್ರೆಂಡ್ಸ್ ಮೈಂಡ್ ಬ್ಲಾಂಕ್ ಆಗ್ಬಿಡ್ತಿದೆ. ಓಂ ಶಕ್ತಿ ಸೀರೆ ಫ್ರೆಂಡ್ಸ್ ಇದು. ಇವರ ರಿಲೇಷನ್, ಇವ್ರ ಅಕ್ಕ ಕೊಡ್ಸಿದ್ ಫ್ರೆಂಡ್ಸ್, ಸ್ವಂತ ಅಲ್ಲ ಬಾಡಿಗೆ ಫ್ರೆಂಡ್ಸ್. ಈ ಸೀರೆಗೆ ಒಂದು ದೊಡ್ಡ ಹಿಸ್ಟ್ರಿ ಐತೆ ಫ್ರೆಂಡ್ಸ್. ಇದು ಮದ್ವೆ ಆದ್ಮೇಲೆ ಸೆಕೆಂಡ್ ಎರಡನೇ ಸೀರೆ ಫ್ರೆಂಡ್ಸ್. ಮದ್ವೆ ಆಗಿ ನಾಲ್ಕು ವರ್ಷ ಆದ್ಮೇಲೆ ತಗೊಂಡಿದ್ ಸೀರೆ. ಹೇಳಪ್ಪ ಈ ಸೀರೆ
ಗೊತ್ತಿಲ್ಲ.
ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಿದ್ನಲ್ಲ ಫ್ರೆಂಡ್ಸ್ ಕನಕಪುರದಲ್ಲಿ, ಆವಾಗ <laughs> ನೆನ್ಪಾಯ್ತಾ?
ಹ್ಞೂ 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 ಕರೆಕ್ಟ್.
ಆ ಟೀಚರ್ ಇದ್ರಲ್ಲ ಫ್ರೆಂಡ್ಸ್, ಅವ್ರು ಸೀರೆ ವ್ಯಾಪಾರನೂ ಮಾಡೋರು. ಸೀರೆ ಎತ್ಕೊಬಂದ್ರು. ಎಲ್ಲಾ ಕ್ಲಾಸಿಗೆ ಯಾರ್ಯಾರು ಹೆಣ್ಮಕ್ಳು ಬಂದ್ರು ಎಲ್ಲ ಒಂದೊಂದು ಸೀರೆ ತಕೊಂಡ್ರು. ನನ್ನ ಹತ್ರ ದುಡ್ಡಿಲ್ಲ ತಗೊಳಕ್ಕೆ. ಅವರು ತಗೊಂಬುದು ಎಲ್ಲರೂ ತಗೊಂಡವ್ರೆ, ನೀನು ಒಂದು ತಗೋ ತಗೋ, ಇದು ಕಡಿಮೆಗೈತೆ ಏಳ್ನೂರು ರೂಪಾಯಿ. ಅವಾಗ ಏಳ್ನೂರು ರೂಪಾಯಿ ಎಷ್ಟು ಫ್ರೆಂಡ್ಸ್, ಐದು ಸಾವಿರ ಥರ ನನಗೆ. ಏಳ್ನೂರು ರೂಪಾಯಿ ಅಂದ ತಕ್ಷಣ ತಲೆ ಸುತ್ತಾ ಐತೆ ಹಂಗೆ ನನಗೆ. ಆಮೇಲೆ ಶಿವನ್ ನಮ್ಮ ಯಜಮಾನ್ರನ್ನ ಕೇಳ್ಕೊಂಡು ಬರ್ತೀನಿ ಆಮೇಲೆ ತಕೊಂತೀನಿ ಮೇಡಮ್ ಅಂತ ಹೇಳ್ದೆ. ಆಮೇಲೆ ಹೋಗಿ ಶಿವನ್ ಕೇಳಿದೆ, ಕೊಟ್ಟಿಲ್ಲ, ಬೈದು ಬಿಡ್ತು. ಅವಾಗ ಏನು ಮಾಡಿದೆ ಅಂದರೆ, ಏನಕ್ಕೋ ದುಡ್ಡು ಇಟ್ಟಿತ್ತು ಫ್ರೆಂಡ್ಸ್, ಕತ್ಕೊಂಡು ಹೋಗ್ಬಿಟ್ಟು ತಗೊಬಂದ್ಬಿಟ್ಟೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಇನ್ನು ಫ್ರೆಂಡ್ಸ್ ನಾಲ್ಕು ಜನ ಎಲ್ಲ ತಗೋತವ್ರೆ, ನಾನು ತಗೊಂಡಿಲ್ಲ, ನನಗೆ ಮನ ಮರದಿ ಹೋಗ್ತಿತ್ತಲ್ಲ ಅದಕ್ಕೆ. ಆಮೇಲೆ ಏನು ಮನೆಗೆ ಬಂದೆ, ಮಾಮೂಲಿ ಒದೆ ತಿಂದೆ. ಈ ಸೀರೆಗೋಸ್ಕರ ಒಂದು ದೊಡ್ಡ ಯುದ್ಧನೇ ಆಗೈತೆ ಫ್ರೆಂಡ್ಸ್. ಹೊಡಿತು ಫ್ರೆಂಡ್ಸ್ ನಿಜವಾಗ್ಲು. ಹೊಡೆದಿರೋದು ಹೇಳಪ್ಪಿ?
ಹ್ಞೂ.
ಹ್ಞೂ ಅಂತ ರಾಜರೋಷ ಒಪ್ಕೋತಾ ಇರೋದು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ನಮ್ದಲ್ಲ, ಬೇರೆಯವರು ಫ್ರೆಂಡ್ಸ್ ಕೊಟ್ಟಿದ್ದು ನನಗಿದು ರಿಲೇಷನಲ್ಲೇ. ಆದರೆ ಇದನ್ನ ಹಾಕ್ಕೊಂಡ್ರೆ ಮಾನ ಮರ್ಯಾದೆ ಒಂಚೂರು ಇರಲ್ಲ ಫ್ರೆಂಡ್ಸ್ ನಿಜವಾಗ್ಲು. ಇಲ್ಲಿ
ಇದನ್ನ ಹಾಕ್ಕೊಳ್ಳೋದು ಒಂದೇ, ಹಂಗೆ ಇರೋದು ಒಂದೇ. ಇದು ಟ್ರೆಂಡಿಂಗ್ ಅಲ್ಲಿತ್ತಲ್ಲ ಫ್ರೆಂಡ್ಸ್, ಅವಾಗ ತಕ್ಕೊಟ್ರು. ಒಂದೆರಡು ಸಲ ಹಾಕ್ಕೊಂಡೆ, ಮ್ಯಾಚಿಂಗ್ ಪೆಟಿಕೋಟ್ ತಕೊಂಡು. ಆಮೇಲೆ ಯಾಕೋ ಇಂಟ್ರೆಸ್ಟ್ ಹೋಯ್ತು. ಆಮೇಲೆ ಇದು ಇದರಲ್ಲಿ ಲೆಹಂಗ ಗಿಹಂಗ ಹೊಲ್ಸೋಣ ಅನ್ನೋಷ್ಟರಲ್ಲಿ ಅಪ್ಡೇಟ್ ಆಗೋಯ್ತು ಫ್ರೆಂಡ್ಸ್ ಲೈಫು. ಇದು ಇವಾಗ ಓಲ್ಡ್ ಟ್ರೆಂಡ್ ಆಗೋಯ್ತು ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇದು ಫ್ರೆಂಡ್ಸ್ ಇದನ್ನ ಇಲ್ಲಿ ಬಂದಮೇಲೆ ತಗೊಂಡಿದ್ದೆ. ಒಂದು ಸೀರೆ ತಗೊಬಂದೆ ಫ್ರೆಂಡ್ಸ್ ನಾನು. ಇಲ್ಲೆಲ್ಲೋ ಶಾಂತಿನಗರ ಅಂತ ಐತೆ ಉಸ್ಕೂರ್ ಹತ್ರ, ಅಲ್ಲಿ ಹೋಗಿ ತಗೊಬಂದೆ. ಅವರೇ ನೇಯ್ತಾರಲ್ಲ ಫ್ರೆಂಡ್ಸ್ ಮಗ್ಗದಲ್ಲಿ, ಅದು ತಗೊಬಂದು ಸೆಲೆಕ್ಷನ್ ಮಾಡ್ಬಿಟ್ಟು ಬಂದೆ. ಅವ್ ಅವರೇ ಹೊಲ್ದು ಕೊಡ್ರಿ ಅಂತ, ಅವರು ಅವರು ಟೈಲರು ಪ್ಲಸ್ ಸೇಲರು ಎರಡೂ ಹೊಲ್ಕೊಡ್ರಿ ಅಕ್ಕ ಅಂದ್ಬಿಟ್ಟು. ಸುಮ್ಮನೆ ಮೇಲೆ ಮೇಲೆ ಸೀರೆ ನೋಡ್ತಿದ್ದೆ ಫ್ರೆಂಡ್ಸ್. ಅವಾಗ ಓಪನ್ ಮಾಡಿ ನೋಡ್ಬೇಕು ಅನ್ನೋದು ಗೊತ್ತಿಲ್ಲ. ಬಟ್ಟೆ ಅಂಗಡಿಗೆ ಹೋದ್ರೂ ಓಪನ್ ಮಾಡಿ ನೋಡಿದ್ರೆ ಅಯ್ಯೋ ಅವ್ರು ಮಡ್ಚಕ್ಕೆ ಕಷ್ಟಪಡ್ತಾರಲ್ಲ ಅಂದ್ಬಿಟ್ಟು ಮೇಲೆ ಮೇಲೆ ನೋಡ್ಬಿಟ್ಟು ತಗೊಬರ್ತಿದ್ದೆ. ಆ ಥರ ಇದೆ. ಮೇಲೆ ಮೇಲೆ ನೋಡ್ಬಿಟ್ಟು ಬಂದ್ಬಿಟ್ಟೆ. ಆಮೇಲೆ ಅವಕ್ಕ ಹೊಲಿಯೋಕ್ಕೆ ಸೀರೆ ಎಲ್ಲ ಬಿಚ್ಚವ್ರೆ. ಆವಾಗ ಅಕ್ಕ ಹೇಳ್ತು ಡ್ಯಾಮೇಜ್ ಆಗ್ಬಿಟ್ಟೈತೆ ಅಂದ್ಬಿಟ್ಟು ಫೋನ್ ಮಾಡ್ತು. ಸರಿ ಅಕ್ಕ ನೀವೇ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ರಿ, ನಿಮ್ಮ ಅಂಗಡಿನಲ್ಲಿ ಇರೋದು ಹೊಲ್ದು ಬಿಡ್ರಿ ಅಂದೆ. ಅವಕ್ಕನ ಸೆಲೆಕ್ಟ್ ಮಾಡಿ ಹೊಲ್ಕೊಡ್ತು. ಚೆನ್ನಾಗೈತೆ ಅದ್ರ ಸೀರೆ ಕ್ವಾಲಿಟಿನೂ ಅಷ್ಟು ಚೆನ್ನಾಗೈತೆ. ಇದು ಎಷ್ಟು ಎರಡು ಸಾವಿರ ಏನೋ ಇಸ್ಕೊಂತು. ಇದು ನಮ್ಮ ನಂದಲ್ಲ ಫ್ರೆಂಡ್ಸ್, ಬೇರೆಯವ್ರು ಕೊಟ್ಟಿರೋದೆ. ಪ್ರೀತಿಯಿಂದ ಕೊಡೋ ಸೀರೆಗಳನ್ನ ಉಟ್ಕೊಳ್ತೀನಿ ಫ್ರೆಂಡ್ಸ್. ಅಹಮಿಂದ ಕೊಟ್ಕೊ ಕೊಟ್ಟಿರೋ ಸೀರೆನ ನಾನು ಉಟ್ಕೊಳ್ಳಲ್ಲ. ಅವಾಗ ಬೇಡ ಅಂತಾನೂ ಅಂತಾರಲಿಲ್ಲ. ಇವಾಗಾಗಿದ್ರೆ ಯಾರು ಬೇಕು ನಿಮ್ಮ ಸೀರೆ, ಬೇಕಾಗಿಲ್ಲ ಅಂತಿದೆ ಅಹಂ ತೋರಿಸಿದ್ರೆ. ಅವಾಗ ಇಸ್ಕೊ ಬಂದ್ಬಿಡ್ತಿದ್ದೆ, ಗೊತ್ತಾಗ್ತಿರ್ಲಿಲ್ಲ. ಅದನ್ನ ಇಟ್ಕೊಂಡು ನೋಡಿದಾಗೆಲ್ಲ ಮೆಮೊರಿ ಬರ್ತಿದೆ, ಏನ್ ಹಂಗೆ ಅವರು ಅವಮಾನ ಮಾಡಿದ್ರಲ್ಲ ಹಂಗೆ ಅಂತ. ಆದರೂ ಹಂಗೆ ಇಟ್ಟಿರ್ತೀನಿ. ಅದು ಒಂಥರ ಒಳ್ಳೇದೇ, ಅವಮಾನಗಳ ಆದ್ರೇನೆ ಸನ್ಮಾನಗಳು. ಇಷ್ಟು ಸೀರೆ ಕತೆ ಡ್ರಮ್ಮೇ ತುಂಬೈತಲ್ಲಪ್ಪಿ. ನಿಜವಾಗ್ಲೂ ನಾನು ಸಾವುಕಾರಲ್ಲ ಫ್ರೆಂಡ್ಸ್, ಒಂದು ಡ್ರಮ್ ತುಂಬಿಸಿದ್ದೀನಿ ಸೀರೆನ. ಅಪ್ಪಿ ಈ ಕ್ಯಾಪ್ ಹಾಕೋದಂಗೆ ಇಷ್ಟು ದಿನ ಖಾಲಿ ಇಟ್ಟಿದ್ದೆ ಫ್ರೆಂಡ್ಸ್ ಈ ಡ್ರಮ್ನ. ಶಿವಾಗೆ ಎದೆ ಡವ ಡವ ಹೊಡ್ಕೊಂತ ಇತ್ತು, ಏನ್ಕೊ ಡ್ರಮ್ ಇಟ್ಕೊಂಡವಳಲ್ಲ ಏನ್ರು ಅಂತ. ಅದಕ್ಕೆ ಸೀರೆ ತುಂಬಿಸ್ದೆ ಫ್ರೆಂಡ್ಸ್. ಇನ್ಮೇಲಿಂದ ನೆಮ್ಮದಿಗೆ ನಿದ್ದೆ ಮಾಡ್ತಿದ್ದೆ. ಇನ್ನೂ ಆ ಲೆವೆಲ್ಗೆ ನಾನು ಹೋಗಿಲ್ಲ, ಯೋಚನೆನೂ ಮಾಡಿಲ್ಲ. ಇದು ನಮ್ಮ ಮಿನಿ ಬೀರು ಫ್ರೆಂಡ್ಸ್. ಇದನ್ನ ಎಲ್ಲಿ ಇಡ್ತೀನಿ ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್? ಈ ಇಕ್ಕಟ್ಟಿ ಜಾಗದಲ್ಲಿ ಇದಕ್ಕೂ ಒಂದು ಪ್ಲಾನ್ ಸ್ಕೆಚ್ ಎಲ್ಲ ನಡ್ದೈತೆ ಫ್ರೆಂಡ್ಸ್. ತೋರಿಸ್ತೀನಿ ಬನ್ರಿ ಎಲ್ಲಿಡ್ತೀನಿ ಅಂತ. ಇಲ್ಲಿ ಫ್ರೆಂಡ್ಸ್, ಇಲ್ಲೊಂದು ಡ್ರಮ್ಮಲ್ಲಿ ನಾನು ಬೆಡ್ಶೀಟ್ಗಳು ಅವು ಇವು ತುಂಬಿಟ್ಕೊಂಡಿದ್ದೀನಲ್ಲ, ಅದ್ರ ಕೆಳಗಡೆ ಈ ಸೀರೆ ಡ್ರಮ್ ಇಡ್ತೀನಿ, ಅದ್ರ ಮೇಲೆ ಅದಿಡ್ತೀನಿ. ಹೈಟ್ ಫುಲ್ ಬತ್ತಿದೆ. ಅಪ್ಪಿ ಬಾಪಿ ನೀನೇ ಹೆಲ್ಪ್ ಮಾಡ್ಬೇಕು ಪ್ಲೀಸ್. ಅಲ್ಲಪ್ಪಿ ನೀನೇನ ಸೂಪರ್ ಮ್ಯಾನ್ ಅನ್ಕೊಂಡಿದ್ಯಾ, ಹಂಗೆ ಹಿಡ್ಕೊಂಡಿದ್ಯಾ? ಅವು ಕಚ್ಚಿದ್ರೆ ಡ್ಯಾಮೇಜ್ ಅಪ್ಪಿ ಕೈ. ಏನ್ ಅನ್ಕೊಂಡಿದೀಯಾ ಫ್ರೆಂಡ್ಸ್? ನೋಡ್ರಿ ಇಲ್ಲಿ ಸೂಪರ್ ಮ್ಯಾನ್ ತರ ಫೋರ್ಸ್ ಕೊಡ್ತೈತೆ ಹುಳನ್ ಕೈಯಲ್ಲಿ ಹಿಡ್ಕೊಂಡು.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಅಪ್ಪಿ ಅದೇನಾರು ಕಚ್ಚಿದ್ರೆ ಅದ್ರ ತರನೇ ಆಗ್ತೀಯ ನೀನು. ಗ್ರೀನ್ ಕಲರು ಶಿವಣ್ಣ ಅನ್ನಲ್ಲ, ಆಮೇಲೆ ಎಲ್ರು ಗ್ರೀನ್ ಅಣ್ಣ ಅಂತಾರೆ. ಅಪ್ಪ ಎತ್ತಿಕಪ್ಪ, ನಂಗೆ ಸಾಕಾಗೋಯ್ತು. ಅದ್ರ ಕೆಳಗೆ ಅದ್ರ ಕೆಳಗೆ ಇಕ್ಕಟ್ಟು ಮನೇಲಿ ಎಲ್ಲ ಅಡ್ಜಸ್ಟ್ ಮಾಡಿ ಇಟ್ಕೊಳ್ಳೋದು ಒಂದು ಕಲೆ ಫ್ರೆಂಡ್ಸ್, ಕಲೆ. ಆದ್ರೆ ತಲೆನೋವು ಸ್ವಲ್ಪ ಅಷ್ಟೇ. ಟಾಮಾಗ ಡಿಸ್ಟರ್ಬ್ ಮಾಡಬೇಡ.
ನೆಮ್ಮದಿ ಮಲಗಕ್ಕೂ ಬಿಡಲ್ಲ.
ಇಷ್ಟೇ. ಅದ್ರ ಮೇಲೆ ಬೆಡ್ಶೀಟ್ಗಳು ಎತ್ತಿಕ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಡ್ರಮ್ ಮೇಲೆ ಕ್ಲೀನಾಗಿ ಒಂದು ಕಡೆ ಇರ್ತೈತೆ ತಾನೇ ಪೇ. ಗಲೀಜು ಆಗಲ್ಲ, ಜಿರಳೆ ಹೋಗಲ್ಲ, ಹಾವು ಪಲ್ಲಿ ಏನು ಹೋಗಲ್ಲ, ಡೈನೋಸರ್ ಸಹ ಹೋಗಲ್ಲ. ರಾತ್ರಿ ಊಟಕ್ಕೆ ಏನು ಬೇಕು
ಬಿರಿಯಾನಿ ಕುಸ್ಕ
ತಗೊಬರಕಪ್ಪಿ.
ಒಳ್ಳೆ ಏನು ಕದ್ದು.
ಇವಾಗ ಸ್ವಲ್ಪ ಆರಾಮ್ ಅನಿಸ್ತಿದೆ ಬೀರು ಒಳಗೆ ಜಾಗ. ಇನ್ನು ಹೊಸ ಬಟ್ಟೆಗಳೆಲ್ಲ ಹೊಸ ಸೀರೆಗಳೆಲ್ಲ ಈಗ ಇಟ್ಕೋಬೋದು ಆರಾಮಾಗಿ. ಇಷ್ಟು ಜಾಗಕ್ಕೆ ಇಷ್ಟು ವರ್ಷ ಒದ್ದಾಡಿದ್ದು ಫ್ರೆಂಡ್ಸ್ ನಾನು. ಸೈಟ್ಗೋಸ್ಕರನೂ ಇಷ್ಟು ಒದ್ದಾಡ್ತಾ ಇರಲಿಲ್ಲ. ಮೋಸ್ಟ್ಲಿ ನಮ್ಮಪ್ಪ ಸೈಟ್ ಇಟ್ಟಿದ್ರೆ. ಇವೆಲ್ಲ ನೆನ್ನೆ ಒಗ್ದಾಕಿರೋ ಬಟ್ಟೆಗಳು ಫ್ರೆಂಡ್ಸ್. ಇವೆಲ್ಲ ಒಂದು ಅರ್ಧ ಅವರ್ ಟೈಮ್ ತಗೊಂಡು ಮಡ್ಚಿಟ್ಬಿಟ್ರೆ ಮನೆ ಫುಲ್ಲು ಕ್ಲೀನ್ ಆಗಿಬಿಡ್ತೈತೆ. ಇವೆಲ್ಲ ಮಡ್ಚಿಟ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬೆಳಿಗ್ಗೆ ಬಸ್ಸಾರು ಮಾಡಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಅನ್ನ ಮಾಡ್ಕೊಂಡಿದ್ದೆ, ಸೂಪರಾಗಿತ್ತು, ತಿಂದ್ವಿ. ಈಗ wishing time friends. Akash happy birthday, Tanvita hi, Vaishnavi Vandana ಹುಬ್ಬಳ್ಳಿಯಿಂದ ಹಾಯ್ ಮಕ್ಕಳ, Inchara hi.
Happy birthday. Hi. Hi. Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.